ಜಾಸ್ತಿ ಇಳುವರಿ ತೆಗೆಯೋದು. Yes or no? ಬಿತ್ತನೆ ಬೀಜ ಕೂಡ ಅಷ್ಟೇ. ಹಳೆ ಕಾಲದಲ್ಲಿ ಬಿತ್ತನೆ ಬೀಜ, ಫಾರ್ ಎಕ್ಸಾಂಪಲ್ ಯಾವ್ದೋ ಒಂದು ಬೆಳೆ ತಗೊಳ್ಳಿ, ಫಾರ್ ಎಕ್ಸಾಂಪಲ್ ಮೆಕ್ಕೆಜೋಳ. ಹಳೆ ಕಾಲದಲ್ಲಿ ಮೆಕ್ಕೆಜೋಳ ಬೆಳಿಬೇಕಂದ್ರೆ 15 ಕೆಜಿ 20 ಕೆಜಿ ಬಿತ್ತನೆ ಬೀಜ ಕೊಡ್ತಾ ಇದ್ರು ಒಂದ್ ಎಕರೆಗೆ. ಇವಾಗ ಎಷ್ಟು ಕೊಡ್ತಿದ್ದಾರೆ? ಬರೀ 7 ಕೆಜಿ ಕೊಡ್ತಾರೆ. ಫ್ಯೂಚರ್ ಅಲ್ಲಿ ಹೆಂಗ್ ಬರುತ್ತೆ? ಬರೀ 5 ಕೆಜಿ ಬರುತ್ತೆ. ಅಂದ್ರೆ ಬಿತ್ತನೆ ಬೀಜ ಕಮ್ಮಿ ಆಗ್ತಿದೆ, ಕೆಮಿಕಲ್ ಗೊಬ್ಬರ ಕಮ್ಮಿ ಆಗ್ತಿದೆ, ನೀರ್ ಕಮ್ಮಿ ಆಗ್ತಿದೆ, ಪ್ರತಿಯೊಂದು ಯೂಸ್ ಮಾಡುವಂತ ವಸ್ತುಗಳು ಕೂಡ ಫ್ಯೂಚರ್ ಅಲ್ಲಿ ಕಮ್ಮಿ ಆಗ್ತಾ ಹೋಗ್ತಾ ಇರುತ್ತೆ. ಜಾಸ್ತಿ ಪ್ರಮಾಣದಲ್ಲಿ ಯೂಸ್ ಮಾಡ್ದಂಗೆ ಬರೀ ಕಮ್ಮಿ ಪ್ರಮಾಣದಲ್ಲಿ ಯೂಸ್ ಮಾಡಿ ಹೆಚ್ಚಾಗಿ ಇಳುವರಿ ತೆಗೆಯುವಂತ ತಂತ್ರಜ್ಞಾನವನ್ನ ಪ್ರಿಸಿಷನ್ ಅಗ್ರಿಕಲ್ಚರ್ ಅಂತ ಕರೀತಾರೆ. ಅದಕ್ಕೆ ಸಂಬಂಧಪಟ್ಟಂತ ವಸ್ತುಗಳನ್ನೇ ನಾವು ವೆಸ್ಟೀಜ್ ಮೂಲಕ ಕೊಡ್ತಾ ಇದೀವಿ. ವೆಸ್ಟೀಜ್ ಪ್ರಾಡಕ್ಟ್ ಅನ್ನ ಏನಂತ ಕರಿತೀವಿ ಅಂದ್ರೆ ಪ್ರೆಸಿಷನ್ ಅಗ್ರಿಕಲ್ಚರ್ ಬೇಸ್ಡ್ ಪ್ರಾಡಕ್ಟ್ಸ್ ಅಂತ ಕರಿತೀವಿ. ಅಂದ್ರೆ ಈ ಪ್ರಾಡಕ್ಟ್ ನ ಮೇನ್ ಉದ್ದೇಶ ಯಾವುದೇ ವಸ್ತುವನ್ನ ಹೆಚ್ಚಾಗಿ ಬಳಸದಂಗೆ ಕಮ್ಮಿ ಬಳಸಿದ್ರು ಕೂಡ ಜಾಸ್ತಿ ಇಳುವರಿ ಕೊಡೋ ತರ ಒಂದು ತಂತ್ರಜ್ಞಾನವನ್ನ ಪ್ರೆಸಿಷನ್ ಅಗ್ರಿಕಲ್ಚರ್ ಅಂತ ಕರೀತಾರೆ. ಆ ರೀತಿ ಟೆಕ್ನಾಲಜಿ ಪ್ರಾಡಕ್ಟ್ಸ್ ಅನ್ನ ವೆಸ್ಟೀಜ್ ಅಲ್ಲಿ ಕೊಡ್ತಾ ಇದೀವಿ. ಇದನ್ನ ಯೂಸ್ ಮಾಡೋ ಅವಶ್ಯಕತೆ ಏನಕ್ಕೆ ಬಂದಿದೆ ಅಂದ್ರೆ ಡೆವಲಪಿಂಗ್ ಕಂಟ್ರೀಸ್ ಗಳನ್ನ ಕಾಂಪೀಟ್ ಮಾಡ್ಲಿಕ್ಕೆ ಇದೊಂದು ಏಕೈಕ ಮಾತ್ರ. ಯಾಕಂದ್ರೆ ವೆರಿ ಸಿಂಪಲ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ, ಬೇರೆ ದೇಶಕ್ಕೆ ನಾವು ವ್ಯವಸಾಯ ಕ್ಷೇತ್ರದಲ್ಲಿ ನೋಡ್ಕೊಂಡ್ರೆ ತುಂಬಾ ಹಿಂದೆ ಇದೀವಿ. ಫಾರ್ ಎಕ್ಸಾಂಪಲ್ ಯಾವುದೇ ಬೆಳೆ ತಗೊಳ್ಳಿ, ಇಂಡಿಯಾದಲ್ಲಿ ಪ್ರಮುಖವಾಗಿ ಬೆಳೆಯುವಂತ ಬೆಳೆಗಳಲ್ಲಿ ಭತ್ತ, ಗೋಧಿ, ಮೆಕ್ಕೆಜೋಳ, ಕಬ್ಬು, ಹತ್ತಿ, ಈ ಎಲ್ಲ ಯಾವುದೇ ಬೆಳೆ ತಗೊಂಡ್ರು ಕೂಡ ಬೇರೆ ದೇಶಕ್ಕೆ ಕಂಪೇರ್ ಮಾಡಿದ್ರೆ ಅತಿ ಕಮ್ಮಿ ಇಳುವರಿ ಕೊಡುವಂತ ದೇಶ ಯಾವ್ದಪ್ಪ ಅಂದ್ರೆ ನಮ್ದೇ. ಒಂದ್ ಎಕರೆಗೆ ನಾವು ಆವರೇಜ್ ಆಗಿ 30ರಿಂದ 40 ಬ್ಯಾಗು ಭತ್ತ ನಾವು ಬೆಳೆದ್ರೆ, ಅದೇ ಒಂದ್ ಎಕರೆಗೆ ಚೈನಾದಲ್ಲಿ 70 ಬ್ಯಾಗ್ ಬೆಳೀತಾರೆ, ಅದೇ ಎಕರೆಗೆ ಈಜಿಪ್ಟ್ ಅಲ್ಲಿ 90 ಬ್ಯಾಗ್ ಬೆಳೀತಾರೆ. ಅಂದ್ರೆ ಒಂದೇ ಎಕರೆ ನಾವು 40 ಬ್ಯಾಗು, ಅವ್ರು 70 ಬ್ಯಾಗ್, ಅವ್ರು 90 ಬ್ಯಾಗ್. ಇಲ್ಲಿ ತುಂಬಾ ಜನ ಅನ್ಸ್ಬೋದು, ಸರ್ ನಮ್ಗಿಂತ ಜಾಸ್ತಿ ಗೊಬ್ಬರ ಬಳಸ್ತಾ ಇರ್ಬೋದೇನೋ, ಗೊಬ್ಬರ ಜಾಸ್ತಿ ಕೊಡ್ತಾರೇನೋ, ನೀರ್ ಜಾಸ್ತಿ ಕೊಡ್ತಾರೆ, ಅದಕ್ಕೋಸ್ಕರ ಇಳುವರಿ. ಬೇರೆ ಯಾವುದೇ ದೇಶಕ್ಕೆ ಕಂಪೇರ್ ಮಾಡಿದ್ರು ಕೂಡ ಹೆಚ್ಚಾಗಿ ಗೊಬ್ಬರ ಯಾರು ಯೂಸ್ ಮಾಡ್ತಾರೆ, ರಾಸಾಯನಿಕ ಗೊಬ್ಬರ ಯಾರು ಯೂಸ್ ಮಾಡ್ತಾರೆ ಅಂದ್ರೆ ನಾವೇ. ಹೆಚ್ಚಾಗಿ ಗೊಬ್ಬರ ಯೂಸ್ ಮಾಡಿ ಹೆಚ್ಚಾಗಿ ನೀರ್ ಕೊಟ್ಟು ಅದಕ್ಕಿಂತ ಕಮ್ಮಿ ಇಳುವರಿ ತೆಗೆಯುವಂತ ದೇಶ ಯಾವ್ದಪ್ಪ ಅಂದ್ರೆ ನಮ್ದೇ. ಎಸ್ ಅಲ್ಲ? ಇದಕ್ಕೆ ಹಲವಾರು ರೀತಿ ಪ್ರಾಬ್ಲಮ್ಸ್ ಇದೆ. ಏನಪ್ಪಾ ಮೇಜರ್ ಆಗಿ ಏನಕ್ಕೆ ಹೆಚ್ಚಾಗಿ ಗೊಬ್ಬರ ಕೊಟ್ಟರು ಹೆಚ್ಚಾಗಿ ನೀರ್ ಕೊಟ್ಟರು ಕೂಡ ಇಳುವರಿ ಏನಕ್ಕೆ ಇಂಡಿಯಾದಲ್ಲಿ ಕಮ್ಮಿ ಬರ್ತದೆ ಅಂದ್ರೆ ಹಲವಾರು ಪ್ರಾಬ್ಲಮ್ಸ್ ಗಳಿದಾವೆ. ಅದರಲ್ಲಿ ತುಂಬಾ ಜನಕ್ಕೆ ವೈಜ್ಞಾನಿಕ ಕೃಷಿ ಬಗ್ಗೆ ಒಂದು ಅರಿವನ್ನೋದಿಲ್ಲ. ತುಂಬಾ ಜನ ರೈತರು ಕೃಷಿ ಪದ್ಧತಿ ಅನ್ನೋದು ವೈಜ್ಞಾನಿಕವಾಗಿ ಮಾಡೋದಿಲ್ಲ. ಫಾರ್ ಎಕ್ಸಾಂಪಲ್ ಯಾವುದೇ ಒಂದು ರೈತರಿಗೆ ಹೋಗಿ ಕೇಳಿ, ಸರ್ ನೀವು ಕೃಷಿ ಮಾಡೋದನ್ನ ಯಾರಿಂದ ಕಲ್ತಿದ್ದೀರಾ ಅಂತ ಕೇಳಿದ್ರೆ ಪಕ್ಕದಲ್ಲಿರೋ ರೈತರು ಅಂತ ಹೇಳ್ತಾರೆ, ಕೆಲವು ಜನ ನಮ್ಮ ತಂದೆ ಅಂತ ಹೇಳ್ತಾರೆ, ಕೆಲವು ಜನ ನಮ್ಮ ತಾತ ಅಂತ ಕರೀತಾರೆ. ಎಸ್ ಅಂದ್ರೆ ಇಂಡಿಯಾದಲ್ಲಿ ಅಗ್ರಿಕಲ್ಚರ್ ಮಾಡ್ಬೇಕು ಅಂದ್ರೆ ಅವ್ರು ಕಲಿಯೋದು ಅವ್ರ ಪೂರ್ವಜರಿಂದ, ಪಕ್ಕದಲ್ಲಿರೋ 4 ಜನ ರೈತರಿಂದ. ಬಟ್ ಇದೇ ಕೃಷಿವನ್ನ ಬೇರೆ ದೇಶದಲ್ಲಿ ಯಾರಾದ್ರೂ ಒಬ್ಬ ಕೃಷಿಕ ಮಾಡ್ಬೇಕಂದ್ರೆ ಪಕ್ಕದಲ್ಲಿರೋನು ನಮ್ಮ ತಂದೆ ತಾತನ ನಂಬೋದಿಲ್ಲ ಅವರು. ಅವ್ರು ನಂಬೋದೇನಪ್ಪಾ ಅಂದ್ರೆ ಕೃಷಿ ವಿವಿಗಳಿಗೆ ಹೋಗ್ಬಿಟ್ಟು ವರ್ಷಗಟ್ಟಲೆ ಏನು ಎಜುಕೇಶನ್ ಮಾಡೋದಿಲ್ಲ, 3 ತಿಂಗಳು, 2 ತಿಂಗಳು, 3 ತಿಂಗಳು, 6 ತಿಂಗಳು ಕೋರ್ಸ್ಗಳನ್ನ ಅಟೆಂಡ್ ಮಾಡಿ ವ್ಯವಸಾಯದ ಬಗ್ಗೆ ವೈಜ್ಞಾನಿಕ ಮಾಹಿತಿ ತಗೊಂಡು ಕೃಷಿ ಮಾಡ್ತಾರೆ. ಇದರಿಂದ ಸಕ್ಸಸ್ ರೇಟ್ ಎಷ್ಟಿದೆ ಅಪ್ಪ ಅಂದ್ರೆ ವೆರಿ ಸಿಂಪಲ್. ಇಂಡಿಯಾದಲ್ಲಿ 100 ಜನ ಕೃಷಿ ಮಾಡಿದ್ರೆ 30 ಜನ ದುಡ್ಡು ಸಂಪಾದನೆ ಮಾಡ್ತಾರೆ, 30 ಜನ ದುಡ್ಡು ಸಂಪಾದನೆ ಮಾಡ್ತಾರೆ, 20 ಜನ ದುಡ್ಡು ಲಾಸ್ ಮಾಡ್ಕೊಂತಾರೆ, 50 ಜನ ಬ್ಯಾಲೆನ್ಸ್ ಮಾಡ್ತಾರೆ. ದುಡ್ಡು ಬರೋದು ಇಲ್ಲ, ಹೋಗೋದು ಇಲ್ಲ. ಬಟ್ ಇದೇ ಬೇರೆ ಕಂಟ್ರಿಯಲ್ಲಿ ಆದ್ರೆ ಫಾರ್ ಎಕ್ಸಾಂಪಲ್ US ಎಕಾನಮಿಯಲ್ಲಿ 100 ಜನ ರೈತರನ್ನಾದ್ರೂ ಕೃಷಿ ಮಾಡಿದ್ರೆ 80 ಜನ ರೈತರು ದುಡ್ಡು ಸಂಪಾದನೆ ಮಾಡ್ತಾರೆ, ಒಂದ್ 10 ಜನ ದುಡ್ಡು ಲಾಸ್ ಮಾಡ್ಕೊಂತಾರೆ, ಇನ್ನು 10 ಜನ ಬ್ಯಾಲೆನ್ಸ್ ಮಾಡ್ತಾರೆ. ಅಂದ್ರೆ US ಅಲ್ಲಿ ವ್ಯವಸಾಯ ಮಾಡಿದ್ರೆ ಸಕ್ಸಸ್ ರೇಟ್ 80%, ಇಂಡಿಯಾದಲ್ಲಿ ವ್ಯವಸಾಯ ಮಾಡಿದ್ರೆ ಸಕ್ಸಸ್ ಪರ್ಸೆಂಟ್ ಓನ್ಲಿ 30.
ಎಕ್ಸಾಕ್ಟ್ಲಿ ಇಸ್ರೇಲ್. ಈ ರೀತಿ ಟೆಕ್ನಾಲಜೀಸ್ ಬೇಸ್ಡ್ ಅನ್ನ ಯೂಸ್ ಮಾಡಿಕೊಂಡು ಅಗ್ರಿಕಲ್ಚರ್ ಮಾಡೋದ್ರಿಂದ ಹಲವಾರು ರೀತಿ ಬದಲಾವಣೆ ಬರುತ್ತೆ. ಅದ್ರಲ್ಲಿ ಹಲವಾರು ರೀತಿ ಪ್ರಾಬ್ಲಮ್ಸ್ಗಳಿದೆ. ಇದ್ರದ್ದು ಮಣ್ಣಿನ ಫಲವತ್ತತೆಯಲ್ಲಿ ಕೊರತೆ ಇದೆ, ಸಮಗ್ರ ಪೋಷಣೆಯಲ್ಲಿ ಕೊರತೆ ಇದೆ, ಎನ್ವೈರನ್ಮೆಂಟಲ್ ಸ್ಟ್ರೆಸ್, ಪರಿಸರದಲ್ಲಿ ಆಗುವಂತ ಆಗು ಹೋಗುಗಳಿಂದ ತುಂಬಾ ಜಾಸ್ತಿ ಪ್ರಾಬ್ಲಮ್ ಬರ್ತಿದೆ, ರೋಗಗಳು ಜಾಸ್ತಿ ಬರ್ತಿದೆ, ಇರಿಗೇಷನ್ ಇನ್ಫ್ರಾಸ್ಟ್ರಕ್ಚರ್ ಕಮ್ಮಿ ಇದೆ. ಅಂದ್ರೆ ಹೇಳ್ಬೇಕಂದ್ರೆ ಇಂಡಿಯಾದಲ್ಲಿ ನಾವು ಹೆಚ್ಚಾಗಿ ಮಳೆ ಆಶ್ರಿತ ಬೆಳೆ ಬೆಳೆಯೋದ್ರಿಂದ ಇಲ್ಲಿ ಆ ಒಂದು ಮಳೆ ಆಶ್ರಿತ ಬೆಳೆಗೆ ಬೇಕಾಗಿರುವಂತ ನೀರಿನ ವ್ಯವಸ್ಥೆ ಪ್ರಾಪರ್ ಆಗಿಲ್ಲ. ಇದ್ರ ಜೊತೆ ಇನ್ನೊಂದು ಪ್ರಾಬ್ಲಮ್ ಏನಪ್ಪಾ ಅಂದ್ರೆ ಕ್ವಾಲಿಟಿ ಇಶ್ಯೂಸ್ ಕೂಡ ತುಂಬಾ ಜಾಸ್ತಿ ಇದೆ. ಒಂದು ಸಿಂಪಲ್ ಕ್ವಶನ್ ಕೇಳ್ತೀನಿ ಸರ್, ಒಂದು ತರಕಾರಿ ಮಾರ್ಕೆಟ್ಗೆ ಹೋಗಿ ಏನಾದ್ರೂ ಒಂದು ತರಕಾರಿ ಆಗಿರ್ಲಿ ಒಂದು ಹಣ್ಣಾಗಿರ್ಲಿ ಖರೀದಿ ಮಾಡ್ಬೇಕಂದ್ರೆ ಏನ್ ನೋಡ್ತೀರಾ? ಏನ್ ನೋಡ್ತೀರಾ? ಕ್ವಾಲಿಟಿ. ಏನ್ ಕ್ವಾಲಿಟಿ ನೋಡ್ತೀರಾ? ಸೂಕ್ಷ್ಮವಾಗಿ ಹೇಳ್ಬೇಕಂದ್ರೆ ಏನ್ ನೋಡ್ತೀರಾ? ಫ್ರೆಶ್ನೆಸ್ ನೋಡ್ತೀರಾ, ಮತ್ತೆ ಕಲರ್ ನೋಡ್ತೀರಾ, ಸೈಜ್, ಶೇಪ್, ಟೇಸ್ಟ್, ಸ್ಮೆಲ್. ಮಾವಿನಕಾಯಿ ತಗೊಬೇಕಂದ್ರೆ ಕೆಲವು ಜನ ಸ್ಮೆಲ್ ನೋಡ್ತಾರೆ, ಕೆಲವು ಜನ ಏನಾದ್ರು ಬೇರೆ ಹಣ್ಣುಗಳನ್ನ ತಗೊಬೇಕಂದ್ರೆ ಕಚ್ಚಿ ತಿಂದು ನೋಡ್ತಾರೆ. ಎಸ್ ನೋ? ಅಂದ್ರೆ ಕಾಮನ್ ಆಗಿ ನಾವು ನೋಡೋ ಬಿಹೇವಿಯರ್ ಏನಪ್ಪಾ ಅಂದ್ರೆ size, shape, colour, taste, smell. Yes no? ನಾವು ಫುಡ್ ಅನ್ನ ಒಂದು ಖರೀದಿ ಮಾಡ್ಬೇಕಂದ್ರೆ size, shape, colour, taste, smell. Yes no? Food ಏನಕ್ಕೋಸ್ಕರ ತಿಂತಾ ಇದೀವಿ? ಎನರ್ಜಿಗೋಸ್ಕರ ಫುಡ್ ತಿಂತೀವಿ. ಮತ್ತೆ ಯಾಕಂದ್ರೆ ಸ್ಪಷ್ಟತೆ ಇರಬೇಕು. ತುಂಬಾ ಜನ ಒಂದು ಹೆಲ್ತ್ ಕೇರ್ ಸೆಕ್ಟರ್ ಅಲ್ಲಿ ನಾವು ವರ್ಕ್ ಮಾಡ್ತಾ ಇರ್ತೀವಿ, ಫುಡ್ ಏನಕ್ಕೋಸ್ಕರ ತಿಂತೀವಿ ಅನ್ನೋದು ಕಂಪ್ಲೀಟ್ ಸ್ಪಷ್ಟತೆ ಇರಬೇಕು. ಫುಡ್ ಏನಕ್ಕೋಸ್ಕರ ತಿಂತೀವಿ? ವೆರಿ ಸಿಂಪಲ್. ಆಹಾರ ಏನಕ್ಕೆ ತಗೊಬೇಕಂದ್ರೆ ಈ ದೇಹಕ್ಕೆ ಬೇಕಾಗಿರುವಂತಹ ಪೋಷಕಾಂಶಗಳನ್ನ ಸಪ್ಲೈ ಮಾಡ್ಲಿಕ್ಕೆ ಊಟ ಮಾಡ್ಬೇಕು. ಹೊಟ್ಟೆ ಹಸಿದಿದೆ ಊಟ ಮಾಡಬಾರ್ದು, ಹೊಟ್ಟೆ ಹಸಿದಿದೆ ಅಂತ ಊಟ ಮಾಡಬಾರ್ದು. ದೇಹಕ್ಕೆ ಪೋಷಕಾಂಶಗಳು ಸಿಗ್ಬೇಕು, ಅದಕ್ಕೋಸ್ಕರ ಊಟ ಮಾಡ್ಬೇಕು. ನೀರ್ ಏನಕ್ಕೆ ಕುಡಿತೀವಿ? ಬಾಯಾರಿಕೆ ಆಗುತ್ತೆ, ನೀರ್ ಕುಡಿತೀವಿ. ಮತ್ತೆ
ಜೀರ್ಣಶಕ್ತಿ.
ಮಿನರಲ್ಸ್ ಬೇಕು, ವೆರಿ ಇಂಪಾರ್ಟೆಂಟ್. ಊಟ ನೀರ್ ಏನಕ್ಕೆ ಕುಡಿತೀವಿ? It's a major source of minerals. ಊಟ ಏನಕ್ಕೆ ಮಾಡ್ತೀವಿ? ಪೋಷಕಾಂಶಗಳಿಗೋಸ್ಕರ. ನೀರ್ ಏನಕ್ಕೆ ಕುಡಿತೀವಿ? ಮಿನರಲ್ಸ್ ಕೊಡ್ತಾರೆ. ಡಾಕ್ಟರ್ 3 ಲೀಟರ್ ನೀರ್ ಹೇಳಿದಾರೆ ಅಂತ ಹೇಳ್ಬಿಟ್ಟು ನೀರ್ ಕುಡಿಯೋದಲ್ಲ. ಬಾಯಾರಿಕೆ ಆಗ್ತಿದೆ ಅಂತ ನೀರ್ ಕುಡಿಯೋದಲ್ಲ. ಏನಕ್ಕೆ ಬಾಯಾರಿಕೆ ಆಗುತ್ತೆ? ಮಿನರಲ್ ಕಂಟೆಂಟ್ ಬಾಡಿಯಲ್ಲಿ ಕಮ್ಮಿ ಆದಾಗ ಬಾಯಾರಿಕೆ ಆಗುತ್ತೆ. ಅಂದ್ರೆ ನಾವು ಊಟ ಏನಕ್ಕೋಸ್ಕರ ಮಾಡ್ಬೇಕು? ಅದ್ರಲ್ಲಿರುವಂತ ಪೋಷಕಾಂಶಗಳಿಗೋಸ್ಕರ ಮಾಡ್ಬೇಕು. Yes or no? But ನಾವು ಪೋಷಕಾಂಶ ನೋಡ್ಬೇಕು, ಆಹಾರದಲ್ಲಿ ಪೋಷಕಾಂಶ ಇದೆಯಾ ಅಲ್ಲ ನೋಡ್ಬೇಕು. ನಾವು ನೋಡ್ತಾ ಇರೋದೇನು? Size, shape, colour, taste, smell. ಇದು ಡಿಸೈಡ್ ಮಾಡುತ್ತಾ ಒಳಗಡೆ ಪೋಷಕಾಂಶ ಇದೆಯಾ ಇಲ್ಲ ಅಂತ? ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಇದು. ಇದನ್ನ ಏನಂತ ಕರೀತಾರೆ ಅಂದ್ರೆ ಕ್ವಾಂಟಿಟೇಟಿವ್ ಲೈಫ್ ಸ್ಟೈಲ್ ಅಂತ ಕರೀತಾರೆ. ನಾವು ನೋಡೋದು size, shape, colour, taste, smell. ಇದೇ ತರಕಾರಿಯನ್ನ USA ದಲ್ಲಿ ತಗೊಂಡ್ರೆ ಏನ್ ನೋಡ್ತಾರೆ? ಐಡಿಯಾ ಇದೆಯಾ? ಏನ್ ನೋಡ್ಬೋದು ಅವ್ರು? ಅವ್ರೊಂದ್ ಕೆಜಿ ಟೊಮ್ಯಾಟೊ ಬ್ಯಾಗ್ ತಗೊಂಡ್ರೆ ಹಿಂದೆಗಡೆ ಲೇಬಲ್ ಹಾಕಿರ್ತಾರೆ. ಏನಂತ ಹಾಕಿರ್ತಾರೆ ಅಂದ್ರೆ 100 ಗ್ರಾಮ್ ಈ ಟೊಮ್ಯಾಟೊ ತಗೊಂಡ್ರೆ ಇಷ್ಟು ಗ್ರಾಮ್ ಪೋಷಕಾಂಶ ಬರುತ್ತೆ, ಇಷ್ಟು ಗ್ರಾಮ್ ಕಾರ್ಬೋಹೈಡ್ರೇಟ್, ಇಷ್ಟು ಗ್ರಾಮ್ ಪ್ರೋಟೀನ್, ಇಷ್ಟು ಗ್ರಾಮ್ ವಿಟಮಿನ್ಸ್ ಅಂತ ಬಂದಿರುತ್ತೆ. Yes or no? ಇಂಡಿಯಾದಲ್ಲಿ ಏನ್ ಬರ್ದಿರ್ತಾರೆ? 100 ಗ್ರಾಮ್, 100 ಕೆಜಿ, ಸಾರಿ, 100 ರೂಪಾಯಿಗೆ 5 ಕೆಜಿ ಈರುಳ್ಳಿ ಅಂತ ಬರ್ದಿರ್ತಾರೆ.
100 ರೂಪಾಯಿಗೆ 10 ಕೆಜಿ ಟೊಮೆಟೊ ಅಂತ ಬರ್ದಿರ್ತಾರೆ ಸರ್. ಇದನ್ನ ಏನಂತ ಕರೀತಾರೆ ಅಂದ್ರೆ ಕ್ವಾಂಟಿಟೇಟಿವ್ ಲೈಫ್ ಸ್ಟೈಲ್ ಅಂತ ಕರಿತೀವಿ. ಅದನ್ನ ಕ್ವಾಲಿಟೇಟಿವ್ ಲೈಫ್ ಸ್ಟೈಲ್. ಕ್ವಾಲಿಟಿ ಏನಪ್ಪಾ ಅಂದ್ರೆ ಅದ್ರಲ್ಲಿರುವಂತ ನ್ಯೂಟ್ರಿಯೆಂಟ್ಸ್. ಎಸ್ ನೋ? ನಾವು ಬದುಕ್ತಾ ಇರೋದೇ ಪೋಷಕಾಂಶಗಳಿಗೋಸ್ಕರ, ಪೋಷಕಾಂಶಗಳಿಂದಾನೇ ಬದುಕ್ತಾ ಇರೋದು. ಅದೇ ತಗೊಂಡಿಲ್ಲ, ಸೈಜ್, ಶೇಪ್, ಕಲರ್ ಮೇಲೆ ಆಹಾರ ಕನ್ಸ್ಯೂಮ್ ಮಾಡ್ತಾ ಇದೀವಿ ಅಂದ್ರೆ ಲೈಫ್ ಸ್ಪ್ಯಾನ್ ಕಮ್ಮಿ ಆಗುತ್ತೆ, ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಜಾಸ್ತಿ ಆಗುತ್ತೆ. That is why Vestige ಅಲ್ಲಿ ಕಾನ್ಸೆಪ್ಟ್ ಅಲ್ಲಿ ಎಲ್ಲ ಪ್ರಾಬ್ಲಮ್ಸ್ ಗಳನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ನಾವು ತಿನ್ನೋ ಆಹಾರದಲ್ಲಿ ಒಳ್ಳೆ ಪೋಷಕಾಂಶಗಳು ಬರಬೇಕು, ಒಳ್ಳೆ ಕ್ವಾಲಿಟಿ ಬರಬೇಕು, ಒಳ್ಳೆ ಇಳುವರಿ ಬರಬೇಕು, ಈ ಎಲ್ಲ ಪ್ರಾಬ್ಲಮ್ಸ್ ಅನ್ನ ಸಾಲ್ವ್ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಅಲ್ಲಿ ವೆಸ್ಟೀಜ್ ಇದರ ಒಂದು ಇನಿಷಿಯೇಟಿವ್ ಜೊತೆಗೆ ಒಂದು ಅಗ್ರಿಕಲ್ಚರ್ ಕ್ಯಾಟಗರಿ ಆಫ್ ಪ್ರಾಡಕ್ಟ್ಸ್ ಅನ್ನ ತಗೊಂಡ್ಬಂದ್ರು. This is why we have bought agriculture products. ಇದನ್ನ ಯೂಸ್ ಮಾಡೋದ್ರಿಂದ ದೇಶಕ್ಕೆ ಬೇಕಾಗಿರುವಂತಹ ಆಹಾರ ಭದ್ರತೆಯನ್ನ ಮೇಂಟೈನ್ ಮಾಡಬಹುದು. ಎರಡನೇದಾಗಿ ಪ್ರಾಡಕ್ಟ್ ಅನ್ನ ಯೂಸ್ ಮಾಡೋದ್ರಿಂದ ಕೆಮಿಕಲ್ ಮೇಲೆ ಅವಲಂಬನೆ ಕಮ್ಮಿ ಮಾಡಬಹುದು. ಇದನ್ನ ಯೂಸ್ ಮಾಡೋದ್ರಿಂದ ಒಂದು ಗ್ರಾಮೀಣ ಭಾಗದಲ್ಲಿ ಒಂದು ನೆಟ್ವರ್ಕ್ ಮಾರ್ಕೆಟಿಂಗ್ ಆಪರ್ಚುನಿಟಿ ಕೊಡ್ಬೋದು. ಅಂದ್ರೆ ವೆರಿ ಸಿಂಪಲ್, ಒಂದು ಊರಿಗೆ ಹೋಗ್ಬಿಟ್ಟು ಹೆಲ್ತ್ ಕೇರ್ ಪ್ರಾಡಕ್ಟ್ ಅನ್ನ ನೀವು ಪ್ರಮೋಟ್ ಮಾಡ್ಬೇಕಂದ್ರೆ ಸ್ವಲ್ಪ ಕಷ್ಟ ಇರುತ್ತೆ. ಬಟ್ ಅದೇ ಊರಿಗೆ ಹೋಗ್ಬಿಟ್ಟು ಒಂದು ಅಗ್ರಿಕಲ್ಚರ್ ಪ್ರಾಡಕ್ಟ್ ಪ್ರಮೋಟ್ ಮಾಡ್ಬೇಕಂದ್ರೆ ಈಸಿ ಇರುತ್ತೆ. ಯಾಕಂದ್ರೆ ಅವ್ರಿಗೆ ಹೆಲ್ತ್ ಕೇರ್ ಬಗ್ಗೆ ಗೊತ್ತಿಲ್ಲ. ಸಿಟಿಯಿಂದ ನೀವು ಹೋಗ್ಬಿಟ್ಟು ಅವ್ರಿಗೆ ಹೇಳ್ಬೇಕಂದ್ರೆ ಅಗ್ರಿಕಲ್ಚರ್ ಬಗ್ಗೆ ನಮ್ಗೆ ಗೊತ್ತಿರೋದಿಲ್ಲ. ಎಸ್ ನೋ? ನೀವೇನಾದ್ರೂ ಗ್ರಾಮೀಣ ಭಾಗದಲ್ಲಿದ್ದು ಅಲ್ಲೇ ನೀವೇನಾದ್ರೂ ಬಿಸ್ನೆಸ್ ಮಾಡ್ತಾ ಇದ್ರೆ ಅಗ್ರಿಕಲ್ಚರ್ ಪ್ರಾಡಕ್ಟ್ ಬಗ್ಗೆ ತಿಳ್ಕೊಂಡು ಅಗ್ರಿಕಲ್ಚರ್ ಪ್ರಾಡಕ್ಟ್ ಅನ್ನ ಪ್ರಮೋಟ್ ಮಾಡೋ ಮೂಲಕ ಕೂಡ ನೀವು ಈ ಒಂದು ಬಿಸ್ನೆಸ್ ಅನ್ನ ಬಿಲ್ಡ್ ಮಾಡಬಹುದು. ಈ ರೀತಿ ಕಾನ್ಸೆಪ್ಟ್ ಅಲ್ಲಿ ಈ ಅಗ್ರಿಕಲ್ಚರ್ ಪ್ರಾಡಕ್ಟ್ ತಂದ್ರು. ಮತ್ತೆ ಇನ್ನೊಂದು, ತುಂಬಾ ಜನಕ್ಕೆ ಈ ಒಂದು ಮೀಟಿಂಗ್ ಅನ್ನೋದು ಒಂದು ಬಿಸ್ನೆಸ್ ಪರ್ಸ್ಪೆಕ್ಟಿವ್ ಅಂತ ನಾನು ಹೇಳ್ತೇನೆ. Very simple sir, directselling ಅಲ್ಲಿ what is the turnover of directselling ಏನಾದ್ರೂ ಐಡಿಯಾ ಇದೆಯಾ? ಇಂಡಿಯಾದಲ್ಲಿ ಡೈರೆಕ್ಟ್ ಸೆಲ್ಲಿಂಗ್ ಟರ್ನ್ ಓವರ್ ಏನಾದ್ರು ಐಡಿಯಾ ಇದೆಯಾ? Any answers sir? ಹೋಗ್ಲಿ, ವೆಸ್ಟೀಜ್ ಕಂಪ್ನಿ ಟರ್ನ್ ಓವರ್ ಎಷ್ಟು? ವೆಸ್ಟೀಜ್ ಕಂಪ್ನಿ ಟರ್ನ್ ಓವರ್ ಎಷ್ಟು?
4,000, 3,800, 3,800, 800 crores turnover, crores turnover.
ಎಷ್ಟು sir? 3,000 crores, 3,800 crores. Average ಹೇಳ್ಬೇಕಂದ್ರೆ ವೆಸ್ಟೀಜ್ ಟರ್ನ್ ಓವರ್ ಬಂದ್ಬಿಟ್ಟು 2,500ರಿಂದ 3,000 ಕೋಟಿ.
ಹೌದು,
ಎಷ್ಟು?
3,000,
2,500ರಿಂದ 3,000 ಕೋಟಿ. ಇವಾಗ ವೆಸ್ಟೀಜ್ ಒಂದು ಕಂಪ್ನಿ 2,500ರಿಂದ 3,000 ಕೋಟಿ ಅಂದ್ರೆ ಎಂಟೈರ್ ನೆಟ್ವರ್ಕ್ ಮಾರ್ಕೆಟಿಂಗ್ ಬಿಸ್ನೆಸ್ ಇಂಡಿಯಾದಲ್ಲಿ ಎಷ್ಟು ಮಾಡುತ್ತೆ ಅಂದ್ರೆ 25,000ರಿಂದ 30,000 ಕೋಟಿ ಮಾಡುತ್ತೆ. ಎಷ್ಟು?
25,000.
25,000 to 30,000 crores ಅನ್ನೋದು network marketing turnover. Entire network marketing turnover 25,000 crores. ಅದೇ ಕಂಟ್ರಿಯಲ್ಲಿ ಅಗ್ರಿಕಲ್ಚರ್ ಟರ್ನ್ ಓವರ್ ಎಷ್ಟಾಗುತ್ತಪ್ಪ ಅಂದ್ರೆ 25,000 ಕ್ರೋರ್ಸ್ ಅಲ್ಲ, 46 ಲಕ್ಷ ಕೋಟಿ ಆಗುತ್ತೆ. ಎಷ್ಟಾಗುತ್ತೆ ಅಂದ್ರೆ ನೆಟ್ವರ್ಕ್ ಮಾರ್ಕೆಟಿಂಗ್ ಟರ್ನ್ ಓವರ್ ಅನ್ನೋದು 25,000 ಕೋಟಿ ಆದ್ರೆ ಅದೇ ಕಂಟ್ರಿಯಲ್ಲಿ ಅಗ್ರಿಕಲ್ಚರ್ ಟರ್ನ್ ಓವರ್ ಎಷ್ಟಾಗುತ್ತಪ್ಪ ಅಂದ್ರೆ 46 ಲಕ್ಷ ಕೋಟಿ ಆಗುತ್ತೆ. ಈ 46 ಲಕ್ಷ ಕೋಟಿ ಟರ್ನ್ ಓವರ್ ಅಲ್ಲಿ, ಅಗ್ರಿಕಲ್ಚರ್ ಟರ್ನ್ ಓವರ್ ಅಲ್ಲಿ ಡೈರೆಕ್ಟ್ ಸೆಲ್ಲಿಂಗ್ ಅಲ್ಲಿ ನಾವೆಷ್ಟು ಮಾಡ್ತಾ ಇದೀವಿ ಅಂದ್ರೆ ಆ 2,500 ಕೋಟಿಯಲ್ಲಿ 400 ಕೋಟಿ ಅನ್ನೋದು ಅಗ್ರಿಕಲ್ಚರ್ ಇಂದ ಬರುತ್ತೆ. ವೆಸ್ಟೀಜ್ ಅಲ್ಲಿ ನಾವೆಷ್ಟು ಮಾಡ್ತಾ ಇದೀವಿ ಅಂದ್ರೆ 200 ಕೋಟಿ, 200 ಅಂದ್ರೆ ಟೋಟಲ್ ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲಿ ನಡೆಯುವಂತಹ ಅಗ್ರಿಕಲ್ಚರ್ ಬಿಸ್ನೆಸ್ ಅಲ್ಲಿ 50% ಅಗ್ರಿಕಲ್ಚರ್ ಬಿಸ್ನೆಸ್ ವೆಸ್ಟೀಜ್ ಅನ್ನೋ ಒಂದು ಕಂಪನಿಯಿಂದ ಬರುತ್ತೆ. ಇಲ್ಲಿ ಇದೊಂದು ಅಚೀವ್ಮೆಂಟ್, ಇದೊಂದು ಬಿಗ್ ಅಚೀವ್ಮೆಂಟ್. ಬಟ್ ಇಲ್ಲಿ ನೋಡ್ಬೇಕಾಗಿರೋದೇನಪ್ಪಾ ಅಂದ್ರೆ ಇಂಡಿಯಾದಲ್ಲಿ ಬಿಸ್ನೆಸ್ ಅನ್ನೋದು ಅಗ್ರಿಕಲ್ಚರ್ ಬಿಸ್ನೆಸ್ 46 ಲಕ್ಷ ಕೋಟಿ ನಡೆಯುತ್ತೆ. ಈ 46 ಲಕ್ಷ ಕೋಟಿಯಲ್ಲಿ ನಾವು ಇವಾಗ ಪ್ರೆಸೆಂಟ್ ಮಾಡ್ತಾ ಇರೋದು ಬರೀ 200 ಕೋಟಿ ಬಿಸ್ನೆಸ್ ಮಾಡ್ತಾ ಇದೀವಿ. ಅಂದ್ರೆ ಇಲ್ಲಿ ಗ್ರೋಯಿಂಗ್ ಆಪರ್ಚುನಿಟಿ ಎಷ್ಟಿದೆ ಅಗ್ರಿಕಲ್ಚರ್ ಅಂದ್ರೆ 46 ಲಕ್ಷ ಕೋಟಿ ಬಿಸ್ನೆಸ್ ಅಲ್ಲಿ ನಾವು ಪ್ರಾಡಕ್ಟ್ ಅನ್ನ ಕೊಡ್ತಾ ಇದೀವಿ. ಎಷ್ಟು ಪ್ರಾಡಕ್ಟ್ ಪ್ರಮೋಟ್ ಮಾಡೋದು? ಈ 200 ಕೋಟಿ ಅನ್ನೋದು 2,000 ಮಾಡ್ಬೋದು, 2,000 ಅನ್ನೋದು 20,000 ಮಾಡ್ಬೋದು, 20,000 ಅನ್ನೋದು 2 ಲಕ್ಷ ಕೂಡ ಮಾಡ್ಬೋದು. 46 ಲಕ್ಷ ಕೋಟಿಯಲ್ಲಿ 2 ಲಕ್ಷ ಕೋಟಿ ಅನ್ನೋದು ಒಂದು 2-1-2% ಅನ್ಕೊಳ್ಳಿ. We can contribute 2 lakh crores the agricultural economy. This is how ಇದಕ್ಕಿರುವಂತ potential very big. And ಈ ಪ್ರಾಡಕ್ಟ್ಗೆ ಕನ್ಸ್ಯೂಮರ್ ಬೇಸ್ ಅನ್ನೋದು ಇಂಡಿಯಾದಲ್ಲಿ ಜಾಸ್ತಿ ಇದೆ. ಈ ಪ್ರಾಡಕ್ಟ್ಗೆ ವಾಲ್ಯೂಮ್ ಜಾಸ್ತಿ ಬರುತ್ತೆ. ಒಂದೇ ಪರ್ಸನ್ ಅಲ್ಲಿ ನಾವು ಹೆಚ್ಚಾಗಿ ಪ್ರಾಡಕ್ಟ್ ಅನ್ನ ಪ್ರಮೋಟ್ ಮಾಡೋದು. ಫಾರ್ ಎಕ್ಸಾಂಪಲ್ ಸರ್, ಒಬ್ಬ ನಾರ್ಮಲ್ ವ್ಯಕ್ತಿ ಅನ್ಕೊಳ್ಳಿ, ಅವರೊಬ್ಬ ರೈತ ಅನ್ಕೊಳ್ಳಿ. ಅವ್ರಿಗೆ ನಾನು ಪ್ರಾಡಕ್ಟ್ ಹೆಲ್ತ್ ಕೇರ್ ಮಾಡ್ಬೇಕಂದ್ರೆ ಒಂದು 3, 4, ಮ್ಯಾಕ್ಸಿಮಮ್ 4 ಪ್ರಾಡಕ್ಟ್ ಸಜೆಸ್ಟ್ ಮಾಡ್ತೀನಿ. ಬಟ್ ಅದೇ ಹೆಲ್ತ್ ಕೇರ್ ಪ್ರಾಡಕ್ಟ್ ಬಿಟ್ಟು ನಾನು ಅಗ್ರಿಕಲ್ಚರ್ ಮಾಡಿದ್ರೆ ಇದೇ ವ್ಯಕ್ತಿಗೆ ನಾನು ವೆಸ್ಟೀಜ್ ಅಲ್ಲಿ ಇರುವಂತ 8 ಪ್ರಾಡಕ್ಟ್ ಸಜೆಸ್ಟ್ ಮಾಡ್ತೀನಿ. ಯಾಕಂದ್ರೆ ವೆಸ್ಟೀಜ್ ಅಲ್ಲಿ ಆಲ್ the 8 products ಒಂದ್ ಎಕರೆ ಭೂಮಿಯಲ್ಲಿ ನಾನು ಯೂಸ್ ಮಾಡೋದು, 8 ಪ್ರಾಡಕ್ಟ್ ಸಜೆಸ್ಟ್ ಮಾಡ್ಬೋದು. ಅಂದ್ರೆ ವಾಲ್ಯೂಮ್ 4 ಇಂದ 8 ಆಯ್ತು. ಒಂದೇ ಪರ್ಸನ್ಗೆ ಒಂದ್ ಎಕರೆ ಇದ್ರೆ ಬರೀ 8 ಪ್ರಾಡಕ್ಟ್ ಮಾಡ್ತೀನಿ. 10 ಎಕರೆ ಇದ್ರೆ ಆ ವ್ಯಕ್ತಿಗೆ ನಾನು 10 ಗ್ರಾನ್ಯೂಲ್, 10 ನ್ಯಾನೋಟೆಕ್, 10 ಪ್ರೋಟೆಕ್, 10 ಮಾಸ್ ಕೊಡ್ಬೋದು. ಅಂದ್ರೆ ಒಂದೇ ಪರ್ಸನ್ ಅಲ್ಲಿ ಜಾಸ್ತಿ ವಾಲ್ಯೂಮ್ ಬರುತ್ತೆ. ಆ ವ್ಯಕ್ತಿ ಹತ್ರ 10 ಎಕರೆ ಭೂಮಿ ಇದೆ ಅಂತ ಹೇಳ್ಬಿಟ್ಟು ನಾನು 10 ಫ್ಲಾಕ್ಸ್ ಆಯಿಲ್ ಕೊಡಕ್ಕಾಗಲ್ಲ, 10 ಕ್ರಿಲ್ ಆಯಿಲ್ ಕೊಡಕ್ಕಾಗಲ್ಲ. This is called as volume. ಅಂದ್ರೆ ಈ ಬಿಸ್ನೆಸ್ ಯಾವ ರೀತಿ ಇದೆ ಅಂದ್ರೆ, ಅಗ್ರಿಕಲ್ಚರ್ ಕ್ಯಾಟಗರಿ ಯಾವ ರೀತಿ ಇದೆ ಅಂದ್ರೆ, ಇದರಲ್ಲಿ ವಾಲ್ಯೂಮ್ ಜಾಸ್ತಿ ಬರುತ್ತೆ, ಕಂಪ್ಯಾರಿಟಿವ್ಲಿ PV ಜಾಸ್ತಿ ಬರುತ್ತೆ. ಇದರಲ್ಲಿ ಕ್ವಿಕ್ ಪ್ರಾಡಕ್ಟ್ ರಿಸಲ್ಟ್ ಇದೆ, ಅದ್ರ ಜೊತೆಗೆ ಇನ್ಕಮ್ ಕೂಡ ಹೈ ಬರುವಂತ ಆಪರ್ಚುನಿಟೀಸ್ ಈ ಅಗ್ರಿಕಲ್ಚರ್ ಬಿಸ್ನೆಸ್ ಅಲ್ಲಿ ಇರೋದ್ರಿಂದ ಈ ಪ್ರಾಡಕ್ಟ್ ಅನ್ನ ನೀವು ಕೂಡ ನಿಮ್ಮ ಬಿಸ್ನೆಸ್ ಅಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡು ಈ ಬಿಸ್ನೆಸ್, ಈ ಒಂದು ಕ್ಯಾಟಗರಿ ಜೊತೆಗೆ ನೀವು ಬಿಸ್ನೆಸ್ ಮಾಡಿ. ಅಂಡ್ ಈ ಪ್ರಾಡಕ್ಟ್ ನ ಬಗ್ಗೆ ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ ಏನಕ್ಕೋಸ್ಕರ ಯೂಸ್ ಮಾಡಬೇಕು, ಈ ಪ್ರಾಡಕ್ಟ್ ಅನ್ನ ಯೂಸ್ ಮಾಡೋದ್ರಿಂದ ಒಂದು ಮಣ್ಣಿನ ಫಲವತ್ತತೆ ಜಾಸ್ತಿ ಆಗುತ್ತೆ. ಇದನ್ನ ಯೂಸ್ ಮಾಡೋದ್ರಿಂದ ಪರಿಸರದಲ್ಲಿ ಆಗುವಂತ ಒತ್ತಡಗಳನ್ನ ಎದುರಿಸೋ ಕೆಪಾಸಿಟಿ ಬಿಲ್ಡ್ ಮಾಡುತ್ತೆ. ಇದನ್ನ ಕೊಡೋದ್ರಿಂದ ನೀವು ಕೊಡೋ ರಾಸಾಯನಿಕ ಗೊಬ್ಬರಗಳನ್ನೋದು ತುಂಬಾ ಚೆನ್ನಾಗಿ ಗಿಡಕ್ಕೆ ಸಿಗೋ ತರ ಮಾಡುತ್ತೆ. ನೀವು ಕೊಡೋ ನೀರ್ ಚೆನ್ನಾಗಿ ಸಿಗೋ ತರ ಮಾಡುತ್ತೆ. ನೀವು ಸಿಂಪಡಣೆ ಮಾಡುವಂತ ಕೆಮಿಕಲ್ ಅನ್ನೋದು ಗಿಡಕ್ಕೆ ಕರೆಕ್ಟ್ ಆಗಿ ತಲುಪೋ ತರ ಮಾಡುತ್ತೆ. ಗಿಡದಲ್ಲಿ ಬೆಳವಣಿಗೆ ಚೆನ್ನಾಗಿ ಬರುತ್ತೆ. ಬೆಳವಣಿಗೆ ಅಂದ್ರೆ ಹೈಟ್ ಅಲ್ಲ, ಮರಿಗಳ ಸಂಖ್ಯೆ, ಕೊಂಬೆಗಳ ಸಂಖ್ಯೆ, ಎಲೆಗಳ ಸಂಖ್ಯೆ, ಹೂಕ್ ಸಂಖ್ಯೆ ಮತ್ತೆ ಕಾಯಿಗಳ ಸಂಖ್ಯೆ ಜಾಸ್ತಿ ಬರೋದ್ರಲ್ಲಿ ಈ ನಮ್ಮ ಪ್ರಾಡಕ್ಟ್ ಅನ್ನ ಡಿಸೈನ್ ಮಾಡಿರ್ತೀವಿ. ಬೆಳೆಯಲ್ಲಿ ಗುಣಮಟ್ಟ, ಅದ್ರ ಜೊತೆ ಇಳುವರಿ ಕೂಡ ಜಾಸ್ತಿ ಬರೋದ್ರಲ್ಲಿ ಈ ಪ್ರಾಡಕ್ಟ್ ಅನ್ನ ನಾವು ಡಿಸೈನ್ ಮಾಡಿರ್ತೀವಿ. ನಮ್ಮಲ್ಲಿ ಹೆಚ್ಚಾಗಿ ಪ್ರಾಡಕ್ಟ್ ಇಲ್ಲ, 8 ಪ್ರಾಡಕ್ಟ್ಸ್ ಇರುತ್ತೆ. 3 ಡಿಫ್ರೆಂಟ್ ಕ್ಯಾಟಗರೀಸ್ ಅಂತ ಕರಿತೀವಿ. Biostimulant, biofertilizer and activating or adjuvant category ಅಂತ ಕರಿತೀವಿ. ಇದರಲ್ಲಿ ಪ್ರಮುಖವಾದ ಪ್ರಾಡಕ್ಟ್ ಯಾವ್ದಪ್ಪ ಅಂದ್ರೆ humic granule and humic liquid. ಇದನ್ನ ಸಪ್ಲಿಮೆಂಟ್ ಅಂತ ಏನಕ್ಕೋಸ್ಕರ ಕರಿತೀವಿ ಅಂದ್ರೆ ಇದನ್ನ ಆರ್ಗ್ಯಾನಿಕ್ ಸಪ್ಲಿಮೆಂಟ್ ಅಂತ ಕರೀತಾರೆ. ಏನ್ ಸರ್ ಆರ್ಗ್ಯಾನಿಕ್ ಸಪ್ಲಿಮೆಂಟ್ ಅಂದ್ರೆ, ಪ್ರೆಸೆಂಟ್ ಜನರೇಷನ್ ಆಫ್ ಅಗ್ರಿಕಲ್ಚರ್ ನೀವು ನೋಡಿದಾಗ ವ್ಯವಸಾಯ ಕ್ಷೇತ್ರದಲ್ಲಿ ಕೊಟ್ಟಿಗೆ ಗೊಬ್ಬರ, ಹಸು ಗೊಬ್ಬರ, ದನದ ಗೊಬ್ಬರ, ಕುರಿ ಗೊಬ್ಬರ ಯೂಸ್ ಮಾಡೋದು ಸಂಖ್ಯೆ ಕಮ್ಮಿ ಆಗಿದೆ. ಫಾರ್ ಎಕ್ಸಾಂಪಲ್, ಒಂದ್ 100 ಜನ ರೈತರಿದ್ದಾರೆ ಅಂದ್ರೆ ಒಂದ್ 10 ಜನ ಇಲ್ಲ 5 ಜನ ರೈತರು ಕೊಟ್ಟಿಗೆ ಗೊಬ್ಬರ ಯೂಸ್ ಮಾಡ್ತಾರೆ. ರಿಮೈನಿಂಗ್ 90%, 95% ಏನ್ ಮಾಡ್ತಾರೆ ಅಂದ್ರೆ ಓನ್ಲಿ ರಾಸಾಯನಿಕ. ಎಸ್ 95% ಓನ್ಲಿ ಕೆಮಿಕಲ್ ಗೊಬ್ಬರ ಯೂಸ್ ಮಾಡ್ತಾರೆ. ಈ ರಾಸಾಯನಿಕ ಗೊಬ್ಬರ ಓನ್ಲಿ ಯೂಸ್ ಮಾಡೋದ್ರಿಂದ ಇಳುವರಿ ಜಾಸ್ತಿ ಬರೋದಿಲ್ಲ. ಆರ್ಗ್ಯಾನಿಕ್ ಪ್ಲಸ್ ಇನ್ಆರ್ಗ್ಯಾನಿಕ್ ಎರಡೂ ಕೂಡ ಕಾಂಬಿನೇಷನ್ ಅಲ್ಲಿ ಬೇಕು. ವೆರಿ ಸಿಂಪಲ್ ಆಗಿ ಹೇಳ್ತೀನಿ ಒಂದು ಮಾತು. ನಾವು ಊಟದಲ್ಲಿ ಬರೇ ಅನ್ನ, ರೊಟ್ಟಿ, ಚಪಾತಿ ತಿಂದ್ರೆ ಸರಿ ಹೋಗೋದಿಲ್ಲ. ರೊಟ್ಟಿ, ಅನ್ನ, ಚಪಾತಿ ಜೊತೆಗೆ ತರಕಾರಿ, ಮೊಟ್ಟೆ, ಮಾಂಸ ಇದೆಲ್ಲ ಯಾವ ರೀತಿ ತಿಂತೀವೋ ಆ ರೀತಿ. ಅಂದ್ರೆ ವೆಸ್ಟೀಜ್ ಅಲ್ಲಿ ಸಿಗುವಂತ ಪ್ರಾಡಕ್ಟ್ ಯಾವ ರೀತಿ ಅಂದ್ರೆ ತರಕಾರಿ, ಮೊಟ್ಟೆ, ಮಾಂಸ ಇದ್ದಂಗೆ. ಆಚೆ ಕಡೆ ಸಿಗುವಂತ ಯೂರಿಯಾ, DAP, potash ಹೆಂಗಂದ್ರೆ ಅನ್ನ, ರೊಟ್ಟಿ, ಚಪಾತಿ ಇದ್ದಂಗೆ. ಯೂರಿಯಾ, DAP, potash ಅನ್ನ, ರೊಟ್ಟಿ, ಚಪಾತಿ ಇದ್ದಂಗೆ. ವೆಸ್ಟೀಜ್ ಅಲ್ಲಿ ಸಿಗುವಂತ ಈ ಪ್ರಾಡಕ್ಟ್ಗಳು ಯಾವ ರೀತಿ ಅಂದ್ರೆ ತರಕಾರಿ, ಮೊಟ್ಟೆ, ಮಾಂಸ ಇದ್ದಂಗೆ. ಎರಡು ಕಾಂಬಿನೇಷನ್ ಅಲ್ಲಿ ತಿನ್ಬೇಕು. ಬರೇ ಅನ್ನ ತಿಂದ್ರೆ ಸರಿ ಹೋಗೋದಿಲ್ಲ.
ಬರೇ ತರಕಾರಿ ತಿಂದ್ರೂ ಸರಿ ಹೋಗೋದಿಲ್ಲ, ಎರಡು ಕಾಂಬಿನೇಷನ್ ತಿಂದಾಗ ಎಫೆಕ್ಟಿವ್ ರಿಸಲ್ಟ್ ಅನ್ನ ಬರುತ್ತೆ. ಅದಕ್ಕೋಸ್ಕರ ಈ ಪ್ರಾಡಕ್ಟ್ ಏನಪ್ಪಾ ಅಂದ್ರೆ ಇದೊಂದು ಸಾವಯವ ಗೊಬ್ಬರದಲ್ಲಿ ತೆಗೆದಿರುವಂತ ಒಂದು ಬೈ ಪ್ರಾಡಕ್ಟ್ ಅಂತ ಕರಿಬಹುದು. ಒಂದು ಕೊಳ್ತಿರುವಂತ ಒಂದು ವಸ್ತುವಿಂದ ಈ ಪ್ರಾಡಕ್ಟ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡಿರ್ತಾರೆ. ಇದನ್ನ ಕೊಡೋದ್ರಿಂದ ಲಾಭ ಏನಪ್ಪಾ ಅಂದ್ರೆ, ಒಂದು ಮೊಳಕೆ ಅನ್ನೋದು ಚೆನ್ನಾಗಿ ಬರುತ್ತೆ. ಇದರಿಂದ ಇಳುವರಿ ಚೆನ್ನಾಗಿ ಬರೋದ್ರಲ್ಲಿ ಬೇರಿನ ವ್ಯವಸ್ಥೆ ಡೆವಲಪ್ಮೆಂಟ್ ಚೆನ್ನಾಗಾಗುತ್ತೆ. ಕಾಮನ್ ಆಗಿ ಓನ್ಲಿ ಕೆಮಿಕಲ್ ಬಳಸೋದ್ರಿಂದ ತಾಯಿ ಬೇರು ಚೆನ್ನಾಗಿ ಬರುತ್ತೆ, ತಂತಿ ಬೇರುಗಳ ಸಂಖ್ಯೆ ಪ್ರಾಪರ್ ಆಗಿ ಬರೋದಿಲ್ಲ. ಯಾವಾಗ ನೀವು ಹ್ಯೂಮಿಕ್ ಆಸಿಡ್ ಅನ್ನೋದು ಭೂಮಿಯಲ್ಲಿ ಯೂಸ್ ಮಾಡ್ತೀರೋ ಅದರಿಂದ ಏನಾಗುತ್ತೆ, ತಂತಿ ಬೇರು ಚೆನ್ನಾಗಿ ಬರುತ್ತೆ. ವೆರಿ ಸಿಂಪಲ್ ಸರ್.
ಎಲ್ಲಿ ಬನ್ನಿ, ಹೊರಗಡೆ ಬನ್ನಿ.
ಇದನ್ನ ತಾಯಿ ಬೇರು ಅಂತ ಕರಿತೀರಿ, ಇದನ್ನ ತಂತಿ ಬೇರು ಅಂತ ಕರಿತೀವಿ.
ಹೊರಗಡೆ ಹೊರಗಡೆ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ತಾಯಿ ಬೇರು ಇಂಪಾರ್ಟೆಂಟಾ, ತಂತಿ ಬೇರು ಇಂಪಾರ್ಟೆಂಟಾ? ತಾಯಿ ಬೇರ ಎರಡು ವೆರಿ ಇಂಪಾರ್ಟೆಂಟ್.
ಬನ್ನಿ, ಹೊರಗಡೆ ಬನ್ನಿ.
ಆಕ್ಚುಲಿ ಹೇಳ್ಬೇಕಂದ್ರೆ ಎರಡು ವೆರಿ ಇಂಪಾರ್ಟೆಂಟ್. ಏನಕ್ಕೋಸ್ಕರ ಅಂದ್ರೆ ತಾಯಿ ಬೇರು ಸ್ಟ್ರಾಂಗ್ ಆಗಿದೆ, ತಂತಿ ಬೇರು ಬರೀ ಕಮ್ಮಿ ಇದೆ, ಬರೀ 2 3 ಇದೆ. ಊಟ ಮಾಡಕ್ಕಾಗುತ್ತಾ? 5 ಇದೆ ಅಂದ್ರೆ, 10 ಇದೆ ಅಂದ್ರೆ ಅದೇ ಕಾನ್ಸೆಪ್ಟ್. ಕೆಮಿಕಲ್ ಗೊಬ್ಬರ ಕೊಡೋದ್ರಿಂದ, ಫಾಸ್ಫರಸ್ ಕೊಡೋದ್ರಿಂದ ತಾಯಿ ಬೇರ್ ಚೆನ್ನಾಗಿ ಬರುತ್ತೆ, ತಂತಿ ಬೇರ್ ಚೆನ್ನಾಗಿ ಬರ್ಬೇಕಂದ್ರೆ ಹ್ಯೂಮಿಕ್ ಆಸಿಡ್ ಕೆಲಸ ಮಾಡುತ್ತೆ. ಹ್ಯೂಮಿಕ್ ಆಸಿಡ್ ಯಾವಾಗ ಕೊಡ್ತೀವೋ ತಂತಿ ಬೇರ್ ಚೆನ್ನಾಗಿ ಬರುತ್ತೆ, ಊಟ ಜಾಸ್ತಿ ಅಂದ್ರೆ ನೀರು ತೊಳೋದು, ಗೊಬ್ಬರ ತೊಳೋದು ಚೆನ್ನಾಗಾಗುತ್ತೆ, ಆಟೋಮೆಟಿಕ್ ಇಳುವರಿ ಚೆನ್ನಾಗಿ ಬಂದು ಬೆಳೆ ಚೆನ್ನಾಗಿ ಬರುತ್ತೆ. ಈ ಪ್ರಾಡಕ್ಟ್ ಅನ್ನ ಕೊಡೋದ್ರಿಂದ ಮಣ್ಣಿನಲ್ಲಿ ಇರುವಂತಹ ಹಲವಾರು ರೀತಿ ತತ್ವಗಳು ಮಣ್ಣನ್ನ ಲೂಸ್ ಮಾಡೋದು ಈ ರೀತಿ ಆಗ್ತಾ ಇರುತ್ತೆ. ತುಂಬಾ ಜನ ಅನ್ಸ್ಬೋದು, ಸರ್ 5 kg packet ಕೊಟ್ಬಿಟ್ರೆ ಮಣ್ಣು ಲೂಸ್ ಆಗ್ಬಿಡುತ್ತಾ ಅಂತ ಕೆಲವು ಜನ ಕನ್ಫ್ಯೂಷನ್ ಇರ್ಬೋದು. Yes or no? Present generation ಅಲ್ಲಿ ಮಣ್ಣನ್ನ ಲೂಸ್ ಮಾಡ್ಬೇಕಂದ್ರೆ ಮೆಕ್ಯಾನಿಕಲ್ ಮೆಷರ್ಸ್ ಅಂತ ಯೂಸ್ ಮಾಡ್ತಾರೆ. ಮೆಕ್ಯಾನಿಕಲ್ ಮೆಷರ್ ಏನಪ್ಪಾ ಅಂದ್ರೆ ಟ್ರ್ಯಾಕ್ಟರ್ ಉಳುಮೆ ಮಾಡ್ಬೇಕಂದ್ರೆ 4 ಸರಿ 5 ಸರಿ ಟ್ರ್ಯಾಕ್ಟರ್ ಉಳುಮೆ ಮಾಡ್ತಾರ. ಒಂದ್ ಬೆಳೆ ಹಾಕ್ಬೇಕಂದ್ರೆ 3 to 4 times ಉಳುಮೆ ಮಾಡ್ತಾರೆ. ಟ್ರ್ಯಾಕ್ಟರ್ ಯೂಸ್ ಮಾಡಿದ್ರೆ ಭೂಮಿ ಟೈಟ್ ಆಗುತ್ತಾ, ಲೂಸ್ ಆಗುತ್ತಾ? ಲೂಸ್ ಆಗುತ್ತಾ? ಟೈಟ್ ಆಗುತ್ತಾ, ಲೂಸ್ ಆಗುತ್ತಾ?
ರೈಟ್.
ಆಕ್ಚುಲ್ ಆಗಿ ಹೇಳ್ಬೇಕಂದ್ರೆ ಟ್ರ್ಯಾಕ್ಟರ್ನ ಯೂಸ್ ಮಾಡೋದ್ರಿಂದ ಮಣ್ಣಿನ ಮೇಲ್ಪದ್ರ ಲೂಸ್ ಆಗುತ್ತೆ, ಬಟ್ ಮಣ್ಣಿನ ಒಳಪದ್ರ ಅನ್ನೋದು ಟೈಟ್ ಆಗುತ್ತೆ. ಯಾಕಂದ್ರೆ ಒಂದು ಟ್ರ್ಯಾಕ್ಟರ್ ಬಂದ್ಬಿಟ್ಟು 3 ರಿಂದ 4 ಟನ್ ಇರುತ್ತೆ, 3 to 4 ton machinery. 4 ton ಮೆಷಿನರಿನ ತಗೊಂಡೋಗ್ಬಿಟ್ಟು ಮೇಲ್ಗಡೆ ಉಳುಮೆ ಮಾಡಿದ್ರೆ ಮೇಲ್ಗಡೆ 1 ಫೂಟ್ 1.5 ಫೂಟ್ ಉಳುಮೆ ಆಗುತ್ತೆ. ಒಳಗಡೆ ಇರುವಂತ ರಿಮೈನಿಂಗ್ 2 ರಿಂದ 3 ಫೂಟ್ ಮೇಲ್ಪದ್ರ ಅನ್ನೋದು ಟೈಟ್ ಆಗುತ್ತೆ. ಯಾಕಂದ್ರೆ 4 ಸರಿ 5 ಸರಿ ತಿರುಗಿದ್ರೆ ಏನಾಗುತ್ತೆ? ಟೈಟ್ ಆಗುತ್ತೆ. ಒಳಗಡೆ ಲೂಸ್ ಮಾಡ್ಬೇಕಂದ್ರೆ ಮೆಷಿನರಿ ಬೇಕು. ಇಂಡಿಯಾದಲ್ಲಿ ಹೇಳ್ಬೇಕಂದ್ರೆ ವೆಸ್ಟರ್ನ್ ಇನ್ಫ್ಲುಯೆನ್ಸ್ ಅನ್ನೋದು ಜಾಸ್ತಿ ಇದೆ. ಫಾರ್ ಎಕ್ಸಾಂಪಲ್ ಸಿಂಪಲ್ ಒಂದು ಲಾಜಿಕ್ ಹೇಳ್ತೀನಿ. ಬ್ಲೇಸರ್ ಏನಕ್ಕೆ ಹಾಕೊಂತೀವಿ ಸರ್ ನಾವು? ಬ್ಲೇಸರ್ ಏನಕ್ಕೆ ಹಾಕೊಂತೀವಿ?
ಚೆನ್ನಾಗಿ.
ಚಳಿ,
ಏನಕ್ಕೆ ಆಕ್ಚುಲ್ ಬ್ಲೇಸರ್ ಅನ್ನೋದು ಏನಕ್ಕೆ ಹಾಕೊಂತಾರೆ? ಏನ್ ರೀಸನ್ಗೋಸ್ಕರ ಬ್ಲೇಸರ್ ಹಾಕೊಂತಾರೆ?
ಮಳೆ, ಚಳಿ ಪ್ರೊಟೆಕ್ಷನ್.
ಆಕ್ಚುಲ್ ಆಗಿ ಬ್ಲೇಸರ್ ಕಲ್ಚರ್ ಅನ್ನೋದು ನಮ್ಮ ಇಂಡಿಯನ್ ಕಲ್ಚರ್ ಅಲ್ಲ. ಬ್ಲೇಸರ್ ಅನ್ನೋದು ಒಂದು ವೆಸ್ಟರ್ನ್ ಕಲ್ಚರ್. ವೆಸ್ಟರ್ನ್ ಕಲ್ಚರ್ ಅಲ್ಲಿ ಕೋಲ್ಡ್ ಕಂಡೀಷನ್ಸ್ ಜಾಸ್ತಿ, ಅವ್ರಿಗೆ 7 ತಿಂಗಳು 8 ತಿಂಗಳು ಚಳಿ ಇರುತ್ತೆ. ಅದಕ್ಕೋಸ್ಕರ ಬ್ಲೇಸರ್ ಏನಕ್ಕೆ ಯೂಸ್ ಮಾಡ್ತಾರೆ? ಚಳಿಯಿಂದ ಪ್ರೊಟೆಕ್ಟ್ ಮಾಡ್ಲಿಕ್ಕೆ, ಪ್ರೊಫೆಷನಲ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಯಾವಾಗ್ಲೂ ಸ್ವೆಟರ್ ಹಾಕೊಂಡು ಹೋಗಬಾರ್ದು, ಆಚೆ ಕಡೆ ಹೋಗಾಗ ಆಫೀಸ್ಗೆ ಸ್ವೆಟರ್ ಹಾಕೊಂಡು ಹೋಗಾಗ ನಡೀತಾ? ಅದಕ್ಕೋಸ್ಕರ ಪ್ರೊಫೆಷನಲ್ ಆಗಿರ್ಲಿ ಅಂತ ಅವ್ರು ಬ್ಲೇಸರ್ ತಯಾರು ಮಾಡ್ಕೊಂಡ್ರು. ಆಕ್ಚುಲಿ ಹೇಳ್ಬೇಕಂದ್ರೆ ಬ್ಲೇಸರ್ ಅನ್ನೋದು ಏನಕ್ಕೆ ಹಾಕ್ತಾರೆ? ವಾರ್ಮ್ತ್, ವೆಸ್ಟರ್ನ್ ಕಂಟ್ರೀಸ್ ಅಲ್ಲಿ ವಾರ್ಮ್ ಆಗಿರ್ಬೇಕಂತ. ಟೈ ಏನಕ್ಕೆ ಹಾಕ್ತಾರೆ?
ಟೈ ಏನಕ್ಕೆ ಹಾಕ್ತಾರೆ? ಇದನ್ನ ಲೂಸ್ ಬಿಟ್ರೆ ಗಾಳಿ ಒಳಗಡೆಯಿಂದ ರೇಡಿಯೇಟ್ ಆಗುತ್ತೆ, ಹಾಟ್ ಏರ್ ಅನ್ನೋದು ರೇಡಿಯೇಟ್ ಆಗುತ್ತೆ, ಬೇಗ ಚಳಿ ಆಗುತ್ತೆ. ಈ ರೀತಿ ಲಾಕ್ ಮಾಡಿದಾಗ ಒಳಗಡೆ ಹೀಟ್ ಅನ್ನೋದು ಮೇಂಟೈನ್ ಆಗುತ್ತೆ. ಇದಕ್ಕೋಸ್ಕರ ಟೈ ಹಾಕೋದು, ಇದಕ್ಕೋಸ್ಕರ ಬ್ಲೇಸರ್ ಹಾಕೋದು. ಇದೇ ಕಲ್ಚರ್ ಅನ್ನ ಇಂಡಿಯನ್ ಹೆಂಗ್ ಮಾಡಿದ್ದಾರೆ? ಇಂಡಿಯಾದಲ್ಲಿ ಹೆಂಗಾಗಿದೆ ಸರ್ ಬ್ಲೇಸರ್ ಟೈ ಎಲ್ಲ?
ಸ್ಟೈಲಿಗೆ ಅಷ್ಟೇ. ಪ್ರೊಫೆಷನಲ್ ಸ್ಟೈಲಿಗೆ ಮತ್ತು ಫ್ಯಾಷನ್ಗೋಸ್ಕರ.
ಪ್ರೊಫೆಷನಾಲಿಟಿಗೋಸ್ಕರ ಹಾಕ್ತಾರೆ, ಕೆಲವು ಜನ ಫ್ಯಾಷನ್ಗೋಸ್ಕರ ಹಾಕ್ತಾರೆ ಸರ್.
ಹೌದು.
ಅಂದ್ರೆ ಇದೊಂದೇ ಅಲ್ಲ, ಪ್ರತಿಯೊಂದು ಕೂಡ ಸರ್. ಜೀನ್ಸ್ ಹಾಕ್ತಿವಿ, ನಮ್ ಕಲ್ಚರ್ ಅಲ್ಲ, ನಾವು ಜೀನ್ಸ್ ಹಾಕ್ಬಾರ್ದು ನಮ್ ಕಂಡೀಷನ್ಗೆ. India is number 1 in skin disorders. Idea ಇದೆಯಾ? ಸ್ಕಿನ್ ಡಿಸೀಸ್ ಅಲ್ಲಿ ಇಂಡಿಯಾ ನಂಬರ್ 1. ಏನಕ್ಕೆ? ನಮ್ಮ ಬಟ್ಟೆ ಪದ್ಧತಿಯಿಂದ. ನಮ್ಮಲ್ಲಿ ಟೆಂಪರೇಟ್ ಕಂಡೀಷನ್ ಇರುತ್ತೆ, ಟ್ರಾಪಿಕಲ್ ಕಂಡೀಷನ್ ಇರುತ್ತೆ, ಸಬ್ ಟ್ರಾಪಿಕಲ್ ಟ್ರಾಪಿಕಲ್ ಕಂಡೀಷನ್ ಅಲ್ಲಿ ಜೀನ್ಸ್ ಹಾಕಬಾರ್ದು. ಜೀನ್ಸ್ ಹಾಕಿದ್ರೆ ಏನಾಗುತ್ತೆ? ಸ್ಕಿನ್ ಡಿಸೀಸ್ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಪ್ರಾಬ್ಲಮ್ ಇರೋದ್ರಿಂದಾನೇ ವೆಸ್ಟರ್ನ್ ಕಂಡೀಷನ್ಸ್ ಅನ್ನ ತುಂಬಾ ಜಾಸ್ತಿ ಇನ್ಫ್ಲುಯೆನ್ಸ್ ಆಗ್ತೀವಿ. ಟ್ರ್ಯಾಕ್ಟರ್ ಕೂಡ ಅಷ್ಟೇ, ಇಂಡಿಯಾದಲ್ಲಿ ಟ್ರ್ಯಾಕ್ಟರ್ ಇಲ್ಲ, ಬೇರೆ ಕಂಟ್ರಿಯಲ್ಲಿ ಟ್ರ್ಯಾಕ್ಟರ್ ಇತ್ತು. ಅದನ್ನ ತಗೊಂಬಂದ್ಬಿಟ್ಟು ಅವೈಜ್ಞಾನಿಕವಾಗಿ ಯೂಸ್ ಮಾಡ್ತೀವಿ. ಆಕ್ಚುಲ್ ಆಗಿ ಬೇರೆ ಕಂಟ್ರಿಯಲ್ಲಿ ನೀವೇನಾದ್ರೂ ಉಳುಮೆ ಮಾಡೋದು ನೋಡಿ, ಉಳುಮೆ ಮಾಡೋದು ಹೆಂಗ್ ಮಾಡ್ತಾರೆ ಗೊತ್ತಾ? ಪ್ರತಿಯೊಂದು ಬೆಳೆಗೆ ಮೇಲ್ಮೇಲೆ ಉಳುಮೆ ಮಾಡ್ತಾರೆ. ವರ್ಷಕ್ಕೊಂದ್ಸರಿ 4 ಫೂಟ್ 5 ಫೂಟ್ ಅಷ್ಟು ಉಳುಮೆ ಮಾಡುವಂತ ಮೆಷಿನರೀಸ್ ಅವ್ರ ಹತ್ರ ಇದೆ. ಡೀಪ್ ಟಿಲೇಜ್ ಅಂತ ಮಾಡ್ತಾರೆ, ಬೇಕಿದ್ರೆ ಯೂಟ್ಯೂಬ್ ಅಲ್ಲಿ ಚೆಕ್ ಮಾಡಿ. ಡೀಪ್ ಟಿಲೇಜ್ ವರ್ಷಕ್ಕೊಂದ್ಸರಿ 4 ಫೂಟ್ 5 ಫೂಟ್ ಉಳುಮೆ ಮಾಡುವಂತ ಮೆಷಿನರೀಸ್ ಅವ್ರ ಹತ್ರ ಇದೆ. ನಮ್ಮ ಹತ್ರ ಬರೇ ಮೇಲ್ಗಡೆ ಗೀರ್ಸೋದು, ಈ ರೀತಿ ಗೀರೋದು, ಇದು ಮಾತ್ರ ಇದೆ. ಇದರಿಂದ ಆ ತಂತ್ರಜ್ಞಾನವನ್ನ ಅವೈಜ್ಞಾನಿಕವಾಗಿ ನಾವು ಯೂಸ್ ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿ ತುಂಬಾ ಜಾಸ್ತಿ ಪ್ರಾಬ್ಲಮ್ ಅನ್ನ ಫೇಸ್ ಮಾಡ್ತೀವಿ. ನಮ್ಮಲ್ಲಿ ಸಾಯಿಲ್ ಕಾಂಪ್ಯಾಕ್ಷನ್ ತುಂಬಾ ಜಾಸ್ತಿ. ಮೇಲ್ ಪದರದಲ್ಲಿ ಇಷ್ಟು ಪದರ ಇದ್ರೆ ಮೇಲ್ ಇಷ್ಟು 1-1.5 ಫುಟ್ ಲೂಸ್ ಆಗುತ್ತೆ, ರಿಮೈನಿಂಗ್ 3ರಿಂದ 4 ಫುಟ್ ಟೈಟ್ ಆಗುತ್ತೆ. ಇದರಿಂದ ಇಳುವರಿ ಕಮ್ಮಿ ಆಗುತ್ತೆ. ಇದನ್ನ ನ್ಯಾಚುರಲ್ ಆಗಿ ಯಾವ ರೀತಿ ಲೂಸ್ ಮಾಡ್ಬೋದು ಅಂದ್ರೆ ಬ್ಯಾಕ್ಟೀರಿಯಾ ಮೂಲಕ. ನಮ್ಮಲ್ಲಿ ಈ ಪ್ರಾಡಕ್ಟ್ ಗಳನ್ನ ಯೂಸ್ ಮಾಡೋದ್ರಿಂದ ಭೂಮಿಯಲ್ಲಿ ಸೂಕ್ಷ್ಮ ಜೀವಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಬ್ಯಾಕ್ಟೀರಿಯಾ ಕಮ್ಮಿ ಇದ್ದಷ್ಟು ಭೂಮಿ ಕಾಂಪ್ಯಾಕ್ಟ್ ಆಗಿರುತ್ತೆ. ಯಾವಾಗ ಬ್ಯಾಕ್ಟೀರಿಯಾ ಸಂಖ್ಯೆ ಜಾಸ್ತಿ ಆಗುತ್ತೋ ಭೂಮಿ ಅನ್ನೋದು ಹದ ಆಗುತ್ತೆ, ಲೂಸ್ ಆಗುತ್ತೆ. ಇದನ್ನ ಬಯಾಲಜಿಕಲ್ ಮೆಥಡ್ ಅಂತ ಕರೀತಾರೆ. ಈ ರೀತಿ ಪ್ರಾಡಕ್ಟ್ ಅನ್ನ ಯೂಸ್ ಮಾಡೋದ್ರಿಂದ ನೀವು ಗೊಬ್ಬರ ಚೆನ್ನಾಗಿ ಸಿಗೋದು, ಭೂಮಿಯಲ್ಲಿ ಸೂಕ್ಷ್ಮ ಜೀವಿಗಳ ಸಂಖ್ಯೆ ಜಾಸ್ತಿ ಆಗೋದು, ಬೆಳವಣಿಗೆ ಚೆನ್ನಾಗಿ ಬರೋದು, ಪರಿಸರ ನಿರೋಧಕ ಶಕ್ತಿ ಚೆನ್ನಾಗಿ ಬರೋದು. ವೆರಿ ಸಿಂಪಲ್ ಸರ್, ಇದೇನು ಇಲ್ಲಾಜಿಕಲ್ ಅಂತ ಅಲ್ಲ. ಇವಾಗ ಬೆಳೆಗಳಿಗೆ ವಿಟಮಿನ್ಸ್ ಬೇಕಾ ಇಲ್ಲವಾ ಅನ್ನೋದು ಕೆಲವು ಜನಕ್ಕೆ ಗೊತ್ತಿಲ್ಲ. ಮನುಷ್ಯನಿಗೆ ವಿಟಮಿನ್ಸ್ ಏನ್ ಕೆಲಸ ಮಾಡುತ್ತೆ? ಫಾರ್ ಎಕ್ಸಾಂಪಲ್, ನಮ್ಮಲ್ಲಿ ವಿಟಮಿನ್ಸ್ ಏನ್ ಕೆಲಸ ಮಾಡುತ್ತೆ? ಮನುಷ್ಯನ ದೇಹದಲ್ಲಿ ವಿಟಮಿನ್ಸ್ ಏನ್ ಕೆಲಸ ಮಾಡ್ಬೋದು? ಎನರ್ಜಿ, ಓಕೆ, ಹಾರ್ಮೋನ್ಸ್, ಹಲವಾರು ರೀತಿ ಬದಲಾವಣೆ ಇದೆ. ಬಟ್ ಮೇಜರ್ ಕೆಲಸ ಏನು ವಿಟಮಿನ್ಸ್ ಕೆಲಸ ದೇಹದಲ್ಲಿ ಏನಪ್ಪಾ ಅಂದ್ರೆ, ಒಂದ್ simple thing that is called as disease resistance. ಏನಂತ ಕರೀತಾರೆ? ರೋಗ ನಿರೋಧಕ ಶಕ್ತಿ.
ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ.
ಐಡಿಯಾ ಇದೆಯಾ?
ಎಸ್.
ಕೆಲವು ಜನಕ್ಕೆ ಇದೆಲ್ಲ ಆಲ್ರೆಡಿ ಮಾಡಿರ್ತೀರಾ, ಬಟ್ ಮರ್ತೋಗಿರ್ತೀರಾ. ಕೋವಿಡ್ ಅಲ್ಲಿ ಯಾವುದೇ ಡಾಕ್ಟರ್ ಹೋಗಿ ಕೇಳಿದ್ರು ಕೂಡ ವಿಟಮಿನ್ ಸಿ ಗುಳಿಗೆ ತಗೊಳ್ಳಿ ಅಂತ ಹೇಳ್ತಾ ಇದ್ರ? ಆರೆಂಜ್ ಕಲರ್ ಟ್ಯಾಬ್ಲೆಟ್ ತಗೊಳ್ಳಿ ಅಂತ ಹೇಳ್ತಾ ಇದ್ರ? ಏನಕ್ಕೆ ಹೇಳ್ತಾ ಇದ್ರು?
ರೋಗ ನಿರೋಧಕ ಶಕ್ತಿ.
ಯಾಕಂದ್ರೆ ವಿಟಮಿನ್ ಸಿ ತಗೊಳ್ಳೋದ್ರಿಂದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ ಅಂತ. Yes or no?
S.
Vitamin C ಮನುಷ್ಯರಿಗೆ ಯಾವ ರೀತಿ ಕೆಲಸ ಮಾಡುತ್ತೋ, ಫಲ್ವಿಕ್ ಆಸಿಡ್ ಅನ್ನೋದು ಬೆಳೆಗಳಲ್ಲಿ ಕೆಲಸ ಮಾಡುತ್ತೆ. ಇದೊಂಥರ ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡೋದ್ರಲ್ಲಿ ಕೆಲಸ ಮಾಡುತ್ತೆ. ಈ ರೀತಿ ಉತ್ಪನ್ನಗಳನ್ನ ಕೊಡೋದ್ರಿಂದ ಈ ರೀತಿ ಹಲವಾರು ರೀತಿ ಬದಲಾವಣೆ ಬರುತ್ತೆ. ಇದೆಲ್ಲ ನಿಮ್ಗೆ ಹೆಂಗ್ ಗೊತ್ತು ಸರ್ ಅಂತ ಕೆಲವು ಜನ ಕೇಳ್ಬೋದು. ಕ್ರಾಸ್ ಕ್ವಶನ್ಸ್ ಡೈರೆಕ್ಟ್ ಆಗಿ ಕೇಳಿಲ್ಲ ಅಂದ್ರೂ ಕೂಡ ಬ್ರೈನ್ ಅಲ್ಲಿ ನಿಮ್ಗೆ ಕ್ವಶನ್ಸ್ ಬರ್ತಾ ಇರ್ಬೋದು. ಸರ್, ಇದೆಲ್ಲ ನಿಮ್ಗೆ ಹೆಂಗ್ ಗೊತ್ತಾಯ್ತು? ಇದೆಲ್ಲ ಪ್ರಾಡಕ್ಟ್ ಅನ್ನೋದು ನಮ್ಮ ದೇಶದಲ್ಲಿರುವಂತಹ 100ಕ್ಕಿಂತ ಹೆಚ್ಚು ಅಗ್ರಿಕಲ್ಚರ್ ಯೂನಿವರ್ಸಿಟೀಸ್ಗಳು. For example UHS Bangalore, University of Horticulture Science Bagalkote, ಈ ಪ್ರಾಡಕ್ಟ್ ಅನ್ನೋದು ನಮ್ಮ ದೇಶದಲ್ಲಿರುವಂತಹ 100ಕ್ಕಿಂತ ಹೆಚ್ಚು ಅಗ್ರಿಕಲ್ಚರ್ ವಿವಿಗಳಲ್ಲಿ ಇದನ್ನ ಸಂಶೋಧನೆ ಮಾಡಾದ ಮೇಲೆ ಅವ್ರು ಕೊಟ್ಟಿರುವಂತಹ ರಿಪೋರ್ಟ್ ಮೇರೆಗೆ ನಾವು ಈ ಪ್ರಾಡಕ್ಟ್ ಅನ್ನ ಕರ್ನಾಟಕ ಆಲ್ ಅಕ್ರಾಸ್ ಇಂಡಿಯಾದಲ್ಲಿ ಈ ಪ್ರಾಡಕ್ಟ್ ಅನ್ನ ಪ್ರಮೋಟ್ ಮಾಡ್ತಾ ಇದೀವಿ. ಈ ರೀತಿ ಪ್ರಾಡಕ್ಟ್ ಅನ್ನ ಯೂಸ್ ಮಾಡೋದ್ರಿಂದ ಈ ರೀತಿ ಬದಲಾವಣೆ ಬರುತ್ತೆ. ಇದ್ರ ಬಗ್ಗೆ ನೀವು ಪ್ರಾಡಕ್ಟ್ ಯಾವ ರೀತಿ ಯೂಸ್ ಮಾಡ್ಬೇಕು ಅನ್ನೋ ಕಂಪ್ಲೀಟ್ ಆಗಿ ಐಡಿಯಾ ಬೇಕು ಅಂದ್ರೆ ಈಚ್ ಅಂಡ್ ಎವ್ರಿ ಪ್ರಾಡಕ್ಟ್ಗೆ ನಾವು ನಮ್ಮ ವೆಬ್ಸೈಟ್ ಅಲ್ಲಿ, ವೆಸ್ಟೀಜ್ ವೆಬ್ಸೈಟ್ ಅಲ್ಲಿ ಡೌನ್ಲೋಡ್ ಸೆಷನ್ ಒಳಗಡೆ ನಿಮಗೆ ಪಾಂಪ್ಲೆಟ್ಸ್ ಅನ್ನ ಕೊಟ್ಟಿರ್ತೀವಿ. ಅಲ್ಲಿ ನೀವೇನಾದ್ರೂ ನೋಡಿದ್ರೆ ಯಾವ ರೀತಿ ಪ್ರಾಡಕ್ಟ್ ಅನ್ನ ಯೂಸ್ ಮಾಡಬೇಕು, ಯಾವ ಹಂತದಲ್ಲಿ ಏನೇನ್ ಪ್ರಾಡಕ್ಟ್ ಕೊಡಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಸ್ಪಷ್ಟ ಮಾಹಿತಿ ಅನ್ನೋದು ಸಿಗುತ್ತೆ. ಇದ್ರ ಜೊತೆಗೆ ನಮ್ಮಲ್ಲಿ ಇರುವಂತ ಇನ್ನೊಂದು ಪ್ರಾಡಕ್ಟ್ ಯಾವ್ದಪ್ಪ ಅಂದ್ರೆ ಅಗ್ರಿ 82 ಅಂತ ಇದೆ. ಈ ಅಗ್ರಿ 82 ಏನಪ್ಪಾ ಅಂದ್ರೆ ನಾವು ಕೊಡುವಂತ ಹಲವಾರು ರೀತಿ ವಸ್ತುಗಳು, ಕೀಟನಾಶಕ, ಕಳೆನಾಶಕ, ಶಿಲೀಂಧ್ರನಾಶಕಗಳು, ಇಲ್ಲ ಯಾವುದೇ ರೀತಿ ಕೆಮಿಕಲ್ ಗೊಬ್ಬರ ಅನ್ನೋದು ಚೆನ್ನಾಗಿ ಕೆಲಸ ಮಾಡ್ಬೇಕಂದ್ರೆ ಈ ಪ್ರಾಡಕ್ಟ್ ಯೂಸ್ ಮಾಡಬಹುದು. ಮಣ್ಣನ್ನ ಹೆಚ್ಚು ದಿನ ಡ್ರೈ ಇಡುತ್ತೆ. ಇದನ್ನ ಕೊಡೋದ್ರಿಂದ ಕಾಂಪ್ಯಾಕ್ಷನ್ನೆಸ್ ಅನ್ನೋದು ಕಮ್ಮಿ ಆಗುತ್ತೆ. ಅಗ್ರಿ 82 ಬಳಸೋದ್ರಿಂದ ಭೂಮಿ ಅನ್ನೋದು ಮೃದುವಾಗಿರುತ್ತೆ. ಇದನ್ನ ಮಣ್ಣಿನ ಮುಖಾಂತರ, ಗೊಬ್ಬರದ ಮುಖಾಂತರ, ನೀರಿನ ಮುಖಾಂತರ ಕೊಡ್ಬೋದು. ಅಗ್ರಿ 82 ಅಂತ ಪ್ರಾಡಕ್ಟ್ ಇರುತ್ತೆ. ಅದನ್ನ ಕೊಡೋದ್ರಿಂದ ನೀವು ಕೊಡುವಂತ ಕೀಟನಾಶಕ ಚೆನ್ನಾಗಿ ಕೆಲಸ ಮಾಡ್ಬೇಕಂದ್ರೆ ಬೇಕಾಗಿರುವಂತ ಎಲ್ಲಾ ರೀತಿ ವಸ್ತುಗಳಿರುತ್ತೆ. ಇದು ಈ ರೀತಿ ವಸ್ತುಗಳು ನಿಮಗೆ ಓನ್ಲಿ ವೆಸ್ಟೀಜ್ ಅಲ್ಲಿ ಅಂತ ಅಲ್ಲ, ಆಚೆ ಕಡೆ ಮಾರ್ಕೆಟ್ ಅಲ್ಲೂ ಕೂಡ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ತುಂಬಾ ಜನಕ್ಕೆ ಕನ್ಫ್ಯೂಷನ್ ಇರ್ಬೋದು, ಸರ್ ಈ ಅಗ್ರಿ 82 ಅನ್ನೋ ಪ್ರಾಡಕ್ಟ್ ಆಚೆ ಕಡೆ ಕಮ್ಮಿ ಇರುತ್ತೆ. ಫಾರ್ ಎಕ್ಸಾಂಪಲ್ ವೆಸ್ಟೀಜ್ ಅಲ್ಲಿ ರೈಸ್ ಬ್ರಾನ್ ಆಯಿಲ್ ಇದೆ, ಆಚೆ ಕಡೆ ಇದೆಯಾ ಇಲ್ವೋ? ಇದೆಯಾ? ವೆಸ್ಟೀಜ್ ಅಲ್ಲಿ ಎಷ್ಟು ಸರ್ ರೈಸ್ ಬ್ರಾನ್ ಅಲ್ಲಿ ಏನ್ ಪ್ರೈಸ್ ಇದೆ ಸರ್?
540.
540 ಅಂದ್ರೆ 1 ಕೆಜಿಗೆ ಎಷ್ಟು ಬಿತ್ತು?
2 200.
270 ರೂಪಾಯಿ ಬಿತ್ತು, 270. ಆಚೆ ಕಡೆ ರೈಸ್ ಬ್ರಾನ್ ಅಲ್ಲಿ ಏನ್ ಪ್ರೈಸ್ ಅಲ್ಲಿ ಇದೆ?
ಕಮ್ಮಿ ಇದೆ, 180, 180, 150,
ಎನಿ ಐಡಿಯಾ?
180 ರೂಪಾಯಿ.
180,
ಹೇಳಿ ಸರ್, ನೋ ಪ್ರಾಬ್ಲಮ್, ಹೇಳಿ ಎಷ್ಟಿದೆ ಸರ್?
180 ಅಂತ.
180.
170, 180 rupees ಇದೆಯಾ?
ಹೌದು ಹೌದು.
180ನೇ.
ಇವಾಗ ವೆಸ್ಟೀಜ್ ಅಲ್ಲಿ ನಾನು ಬಂದು ನಿಮ್ಗೆ ಕೇಳ್ತೀನಿ, ಆಚೆ ಕಡೆ 170 ರೂಪಾಯಿಗೆ ಸಿಗುತ್ತೆ, ನಿಮ್ಮಲ್ಲಿ ಏನಕ್ಕೆ 280 ರೂಪಾಯಿ ತಗೊಂತೀರಾ ಅಂದ್ರೆ ನೀವೇನು ಏನ್ ಆನ್ಸರ್ ಹೇಳ್ತೀರಾ?
ಕ್ವಾಲಿಟಿ.
ಇದೆ.
ಕ್ವಾಲಿಟಿ ಇರುತ್ತೆ. ಏನ್ ಕ್ವಾಲಿಟಿ ಸರ್? ಫಿಸಿಕಲಿ ರಿಫೈನ್ಡ್ ಅಂತ ಹೇಳ್ಬೋದು, ಒರಿಜಿನಲ್ ಅಂತ ಹೇಳ್ತೀರಾ. ಆಚೆ ಕಡೆ ಪ್ರಾಡಕ್ಟ್ ಅಲ್ಲೂ ಒರಿಜಿನಲ್ ಅಂತ ಬರ್ದಿರ್ತಾರೆ, ಆಚೆ ಕಡೆ ಪ್ರಾಡಕ್ಟ್ ಅಲ್ಲೂ ಕೂಡ ಫಿಸಿಕಲಿ ರಿಫೈನ್ಡ್ ಅಂತ ಬರ್ದಿರ್ತಾರೆ. ತುಂಬಾ ಜನಕ್ಕೆ I am not wrong ಅಂತ ಹೇಳ್ತಾ ಇಲ್ಲ, ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಿ. ನಮ್ಮಲ್ಲಿ ತುಂಬಾ ಜನಕ್ಕೆ ನಾಲೆಜ್ ಇದೆ, ಬಟ್ ರೈಟ್ ನಾಲೆಜ್ ಅನ್ನೋದು ಪಡಿಬೇಕು. ಅಪ್ಲೈನ್ ಏನ್ ಕೊಡ್ತಾರೆ? ನಾಲೆಜ್ ಕೊಡ್ತಾರೆ, ರಾಂಗ್ ಅಂತ ಅಲ್ಲ, ಅಪ್ಲೈನ್ ಕೊಡೋದು ಕರೆಕ್ಟೇ. ಬಟ್ ಟ್ರೈನರ್ಸ್ ಏನ್ ಕೊಡ್ತಾರೆ ಅಂದ್ರೆ ರೈಟ್ ನಾಲೆಜ್ ಕೊಡ್ತಾರೆ, ಅಂದ್ರೆ ಸ್ಪಷ್ಟತೆ ಕೊಡ್ತಾರೆ. ನಿಮ್ಗೆ ನಾಲೆಜ್ ಇದೆ, ಅದ್ರಲ್ಲಿ ಸ್ಪಷ್ಟವಾದ ಮಾಹಿತಿ ಅನ್ನೋದು ಟ್ರೈನರ್ಸ್ ಕೊಡ್ತಾರೆ. ಏನ್ ಸರ್ ಡಿಫ್ರೆನ್ಸ್ ನಮ್ ರೈಸ್ ಬ್ರಾನ್ ಅಲ್ಗೆ ಆಚೆ ಕಡೆ ರೈಸ್ ಬ್ರಾನ್ ಅಲ್ಗೆ? ಸರ್ ವೆಸ್ಟೀಜ್ ಅಲ್ಲಿ ರೈಸ್ ಬ್ರಾನ್ ಅನ್ನೋದು ಬ್ರೌನ್ ರೈಸ್ ಇಂದ ಮಾಡ್ತಾರೆ. ಕೇಳಿದಿರಾ? ಬರ್ದಿರ್ತಾರೆ ಪ್ಯಾಕೆಟ್ ಮೇಲೆ ಬ್ರೌನ್ ರೈಸ್ ಬರ್ದಿರ್ತಾರ. ಆಚೆ ಕಡೆ ಮಾರ್ಕೆಟ್ ಅಲ್ಲಿ ಎಲ್ಲಾದ್ರೂ ಪ್ರಾಡಕ್ಟ್ ಬ್ರೌನ್ ರೈಸ್ ಅಂತ ಬರ್ದಿರೋ ರೈಸ್ ಬ್ರಾನ್ ಅಲ್ಲಿ ತೋರಿಸಿ ನಂಗೆ.
ಇಲ್ಲ.
ಸರ್ 1 kg brown rice ಬಂದ್ಬಿಟ್ಟು 100 ರೂಪಾಯಿ. ಎಷ್ಟು?
100 ರೂಪಾಯಿ.
ರೈಸ್ ಬ್ರಾನ್ ಆಯಿಲ್ ಅನ್ನೋದು ಬರೇ ಬ್ರೌನ್ ರೈಸ್ ಅಲ್ಲಿ ಅಷ್ಟೇ ಅಲ್ಲ, ನಾರ್ಮಲ್ ವೈಟ್ ರೈಸ್ ಅಲ್ಲಿ ಕೂಡ ರೈಸ್ ಬ್ರಾನ್ ಆಯಿಲ್ ತೆಗಿಬಹುದು. ವೈಟ್ ರೈಸ್ ಅಲ್ಲಿ ಕೂಡ ರೈಸ್ ಬ್ರಾನ್ ಆಯಿಲ್ ಬರುತ್ತೆ.
ಎಸ್.
1 kg white rice ಎಷ್ಟಿದೆ ಸರ್?
ಕಮ್ಮಿ, 50, 50 ರೂಪಾಯಿ.
25ರಿಂದ 30 ರೂಪಾಯಿ, 50 ರೂಪಾಯಿ ಅನ್ಕೊಳ್ಳಿ ಸರ್. 50 ರೂಪಾಯಿ rice bran, white rice. Brown rice ಏನಕ್ಕೆ ಪ್ರೈಸ್ ಡಿಫ್ರೆನ್ಸ್ ಇದೆ?
100 ರೂಪಾಯಿ, 100. ಕ್ವಾಲಿಟಿ.
ಇದಷ್ಟೇ ಅಲ್ಲ, ಪ್ರತಿಯೊಂದು ಪ್ರಾಡಕ್ಟ್ ಕೂಡ sir, spirulina, flax oil, krill oil. ಕೆಲವು ಜನಕ್ಕೆ ಅನ್ಸ್ಬೋದು ಸರ್ ವೆಸ್ಟೀಜ್ ಅಲ್ಲಿ ಸಿಗುವಂತ ಪ್ರಾಡಕ್ಟ್ ಕೆಲವು ಪ್ರಾಡಕ್ಟ್ ಆಚೆ ಕಡೆ ಮಾರ್ಕೆಟ್ ಅಲ್ಲಿ ಇಲ್ವೇ ಇಲ್ಲ ಸರ್, ನಾವು ಓನ್ಲಿ ವೆಸ್ಟೀಜ್ ಅಲ್ಲಿ patent. Yes or no?
ಫಾರ್ ಎಕ್ಸಾಂಪಲ್ CMD Vestige ಅಲ್ಲಿ ಮಾತ್ರ ಸಿಗುತ್ತಾ, ಆಚೆ ಸಿಗುತ್ತಾ?
ವೆಸ್ಟೀಜಲ್ಲಿ ಮಾತ್ರ.
ವೆಸ್ಟೀಜ್ ಅಲ್ಲಿ ಮಾತ್ರ ಸಿಗುತ್ತಾ? ಗೂಗಲ್ ಸರ್ಚ್ ಮಾಡಿ.
ಹೊರಗಡೆನೂ ಇದೆ, ಅಂದರೆ ಅಷ್ಟು ಸಿಗುತ್ತೆ, ಅಷ್ಟು ಕ್ವಾಲಿಟಿ.
ಸಿಗುತ್ತೆ. ನಮ್ಮಲ್ಲಿ ಅದೇ ಪ್ರಾಡಕ್ಟ್ 970 ರುಪೀಸ್ ನಾವು ಮಾರಿದ್ರೆ ಆಚೆ ಕಡೆ ಮಾರ್ಕೆಟ್ ಅಲ್ಲಿ ಅದೇ ಪ್ರಾಡಕ್ಟ್ 600 ರುಪೀಸ್ ಮಾರ್ತಾರೆ. ಮಾರ್ತಾರಾ?
ಎಸ್.
ಇವಾಗ ಫಾರ್ ಎಕ್ಸಾಂಪಲ್ ನಾನೊಬ್ಬ ಪ್ರಾಸ್ಪೆಕ್ಟ್ ಸರ್, ನನ್ನ ಹತ್ರ ಬಂದ್ಬಿಟ್ಟು ನೀವು ಪ್ರಾಡಕ್ಟ್ ಹೇಳ್ತೀರಾ, CMD ಅಂತ ಹೇಳ್ತೀರಾ, ಹೇಳ್ಬಿಟ್ಟು ಮನೆಗೆ ಹೋಗ್ತೀರಾ. ನೀವು ಹೋಗಿದ ತಕ್ಷಣ ನಾನು ಏನ್ ಮಾಡ್ತೀನಿ?
ಗೂಗಲ್ ಸರ್ಚ್ ಮಾಡಿ.
ಗೂಗಲ್ ಅಲ್ಲಿ ಸರ್ಚ್ ಮಾಡ್ತೀನಿ. ಗೂಗಲ್ ಸರ್ಚ್ ಮಾಡಿದಾಗ CMD ಅಂತ ಹಾಕಿದ್ರೆ ನಮ್ದು ಬರುತ್ತಾ ಅವ್ರದ್ದು ಬರುತ್ತಾ?
ಎಲ್ಲ.
ನಮ್ದು 970 ತೋರಿಸ್ತಾ ಇರುತ್ತೆ, ಅವ್ರದ್ದು 600 ತೋರಿಸ್ತಾ ಇರುತ್ತೆ. ಯಾವ್ದು ತಗೊಂತೀನಿ ನಾನು?
ಕಮ್ಮಿ ತೊಗೊಳ್ತಾರೆ.
Very simple. ಈಗ ಏನ್ ಡಿಫ್ರೆನ್ಸ್ ಅಂತ ಅರ್ಥ ಮಾಡ್ಕೊಂಡ್ರೆ ಸಿಂಪಲ್ ಅರ್ಥ ಮಾಡ್ಕೊಳ್ಳಿ. ವೆಸ್ಟೀಜ್ ಅಲ್ಲಿ CMD ಸಿಗುತ್ತೆ, ಆಚೆ ಕಡೆ ಮಾರ್ಕೆಟ್ ಅಲ್ಲೂ ಕೂಡ CMD ಸಿಗುತ್ತೆ. ಡಿಫ್ರೆನ್ಸ್ ಏನು? ನ್ಯಾಚುರಲ್ ಎಕ್ಸ್ಟ್ರಾಕ್ಷನ್ ಪ್ರಾಸೆಸ್, NEP ಕೇಳಿದಿರಾ? ಏನ್ ಸರ್ ನ್ಯಾಚುರಲ್ ಎಕ್ಸ್ಟ್ರಾಕ್ಷನ್? ನಮ್ಮ CMD ತಯಾರು ಮಾಡ್ಬೇಕಂದ್ರೆ ನ್ಯಾಚುರಲ್ ಆಗಿ 2ರಿಂದ 3 ವರ್ಷ ಎವಾಪರೇಷನ್ ಮಾಡ್ಬಿಟ್ಟು ಪ್ರಾಡಕ್ಟ್ ತಯಾರು ಮಾಡ್ತಾರೆ. ಮಾಡ್ತಾರಾ? ಕೇಳಿದಿರಾ ಇದು? ಇದೇ CMD ಅನ್ನು ಆಚೆ ಕಡೆ ಮಾರ್ಕೆಟ್ ಅಲ್ಲಿ ಸಿಂಥೆಟಿಕ್ ಎಕ್ಸ್ಟ್ರಾಕ್ಷನ್ ಅಂತ ಮಾಡ್ತಾರೆ. ಅಂದ್ರೆ ವೆರಿ ಸಿಂಪಲ್, ನೀರು ಬೇಗ ಹಾವಿ ಆಗ್ಬೇಕಂದ್ರೆ ಕೆಳಗಡೆ ಬೆಂಕಿ ಹಾಕ್ತಾರೆ. ಬೆಂಕಿ ಹಾಕ್ತಾರೆ ಏನಾಗುತ್ತೆ?
ಬೇಗ ಬೇಗ.
ಬೇಗ ಹಾವಿ ಆಗುತ್ತೆ. ಹಾವಿ ಆಗೋದಷ್ಟೇ ಅಲ್ಲ, ಅದ್ರಲ್ಲಿರುವಂತ ಮಿನರಲ್ಸ್ ಗಳು ಸೆಟಲ್ ಆಗುತ್ತೆ. ನೋಡಿದ್ರೆ ಉಪಾಂಶ ಬರುತ್ತೆ.
ಹಾಂ, ಓಕೆ.
ಹೆಚ್ಚಾಗಿ ಮಿನರಲ್ ಇರುವಂತ ನೀರನ್ನ ಹೀಟ್ ಮಾಡಿದ್ರೆ ಏನಾಗುತ್ತೆ?
ಹಾಳಾಗ.
ಕೆಳಗಡೆ ಉಪ್ಪು ಸೇರುತ್ತಾ? ಅದೇನು ಡಿಪಾಸಿಟ್ಸ್. 84 ಮಿನರಲ್ ನ್ಯಾಚುರಲ್ ಎಕ್ಸ್ಟ್ರಾಕ್ಷನ್ ಮಾಡಿದ್ರೆ 84 84 ಬರುತ್ತೆ. ಅದೇ 84 ಮಿನರಲ್ ಇರುವಂತ ನೀರನ್ನ ಸಿಂಥೆಟಿಕ್ ಎಕ್ಸ್ಟ್ರಾಕ್ಷನ್ ಮಾಡಿದ್ರೆ 20 15 ಬರುತ್ತೆ, ರಿಮೈನಿಂಗ್ 40-50 ಸೆಟ್ಲ್ ಆಗ್ಬಿಟ್ಟು ನೀರಲ್ಲಿ ಬರೋದಿಲ್ಲ. ಇದನ್ನ ಅರ್ಥ ಮಾಡ್ಕೊಂಡ್ರೆ ಈ ಎಕ್ಸ್ಟ್ರಾಕ್ಷನ್ ಪ್ರಾಸೆಸ್ ಏನು, ರಾ ಮೆಟೀರಿಯಲ್ ಏನಿದೆಲ್ಲ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಂಡ್ರೆ ವೆಸ್ಟೀಜ್ ಅಲ್ಲಿ ತುಂಬಾ ಚೆನ್ನಾಗಿ ಸಕ್ಸಸ್ಫುಲ್ ಆಗಿ ಬಿಸ್ನೆಸ್ ಮಾಡ್ಬೋದು. ಬಿಸ್ನೆಸ್ ಮಾಡಕ್ ಆಗಲ್ಲ ಅಂತ ಏನಿಲ್ಲ. ಇಲ್ಲಿ ಏನಪ್ಪಾ ಅಂದ್ರೆ ಸ್ಪಷ್ಟತೆ ಸ್ವಲ್ಪ ಕೊರತೆ ಇದೆ. ಎಲ್ಲರಿಗೂ ಇನ್ಫಾರ್ಮೇಶನ್ ಇದೆ, ಬಟ್ ರೈಟ್ ಇನ್ಫಾರ್ಮೇಶನ್ ನ ಪಡೆಯುವಂತ ಪ್ರಯತ್ನ ಮಾಡಿ. ಈ ರೀತಿ ಪ್ರಾಡಕ್ಟ್ ಗಳನ್ನ ಬಳಸೋದ್ರಿಂದ ಈ ರೀತಿ ಒಂದು ಅಡ್ವಾಂಟೇಜ್ ಅನ್ನೋದಿರುತ್ತೆ. ನೀವು ಕೊಡೋ ಕೆಮಿಕಲ್ ಚೆನ್ನಾಗಿ ಕೆಲಸ ಮಾಡ್ಬೇಕಂದ್ರೆ ಇದೆಲ್ಲ ಪ್ರಾಪರ್ ಆಗಿರ್ಬೇಕು. ಇದ್ರ ಬಗ್ಗೆ ಇನ್ಫಾರ್ಮೇಶನ್ ನಮ್ಮ ವೆಬ್ಸೈಟ್ ಅಲ್ಲಿ ಕೂಡ ಅವೈಲೇಬಲ್ ಇದೆ. ಗೂಗಲ್ ನಾನು ಲಾಸ್ಟ್ ಅಲ್ಲಿ ತೋರಿಸ್ತೇನೆ. ಇದ್ರ ಜೊತೆಗೆ ನೀರಿನ ಅವಶ್ಯಕತೆ ಕಮ್ಮಿ ಮಾಡ್ಲಿಕ್ಕೆ ಈ ರೀತಿ ತಂತ್ರಜ್ಞಾನವನ್ನು ತಂದಿದ್ದಾರೆ. ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಹಳೆ ಕಾಲದಲ್ಲಿ ನೀರು ಕೊಡ್ಬೇಕಂದ್ರೆ ಹಿಂಗ್ ಕೊಡ್ತಾ ಇದ್ರು. ಅದೇ ಪದ್ಧತಿಯನ್ನು ಚೇಂಜ್ ಮಾಡ್ಬಿಟ್ಟು ಕಾಲುವೆ ಮೂಲಕ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಇಲ್ಲಿ ಡಿಫ್ರೆನ್ಸ್ ಏನಾಯ್ತಪ್ಪ ಅಂದ್ರೆ, ಇಲ್ಲಿ 1000 ಲೀಟರ್ ನೀರು ಬೇಕಂದ್ರೆ ಇದು 750 ಲೀಟರ್ ನೀರ್ ಸಾಕಾಯ್ತು.
ಕೇಳಿಸ್ಕೊಂಡ್ರು.
ಇಲ್ಲಿಂದ ಏನಾಯ್ತು, ಸ್ಪ್ರಿಂಕ್ಲರ್ ಬಂದ್ರು. ಇಲ್ಲಿ 750 ಬೇಕಂದ್ರೆ ಇದು 500 ಸಾಕು. ಅಲ್ಲಿಂದ ಡ್ರಿಪ್ ಬಂದ್ರು. ಇಲ್ಲಿ 500 ಬೇಕಂದ್ರೆ ಇದು 250 ಸಾಕು. ಅಂದ್ರೆ ಇಲ್ಲಿ 1000 ಲೀಟರ್ ನೀರು ಕೊಟ್ಟರು 1 ಟನ್ ತೆಗಿತಾ ಇತ್ತು. ಇಲ್ಲಿ 250 ಲೀಟರ್ ಕೊಟ್ರು 250 ಲೀಟರ್ ನೀರು ಕೊಟ್ಟರು ಕೂಡ 1 ಟನ್ನೇ ತೆಗೆಯುತ್ತೆ. ಇಲ್ಲಿ ಬದಲಾವಣೆ ಆಗಿದೆ. ನಮ್ಮ ಖರ್ಚು, ನೀರಿನ ಖರ್ಚು ಕಮ್ಮಿ ಆಗಿದೆ ಸರ್. ಇಲ್ಲಿಗೆ ಸ್ಟಾಪ್ ಆಗಿಲ್ಲ. ಇಲ್ಲ ಆದ್ಮೇಲೆ ಫ್ಯೂಚರ್ ಹೆಂಗೋಗಿದೆ ಅಂದ್ರೆ ಡ್ರಿಪ್ ಇಂದ ಹೈಡ್ರೋಫೋನಿಕ್ಸ್ ಅಂತ ಹೋಗಿದೆ, ಏರೋಫೋನಿಕ್ಸ್ ಅಂತ ಹೋಗಿದೆ. ಇಲ್ಲಿ 250 ಲೀಟರ್ ಆದ್ರೆ ಇಲ್ಲಿ 150 ಲೀಟರ್, ಇಲ್ಲಿ 150 ಲೀಟರ್ ಆದ್ರೆ ಇಲ್ಲಿ 50 ಲೀಟರ್, ಇಲ್ಲಿ 1000 ಲೀಟರ್ ಕೊಟ್ಬಿಟ್ಟು 1 ಟನ್ ತೆಗೆದ್ರೆ ಇಲ್ಲಿ 50 ಲೀಟರ್ ಕೊಟ್ಬಿಟ್ಟು 1 ಟನ್ ತೆಗಿಬೋದು. ಆ ರೀತಿ ಟೆಕ್ನಾಲಜಿ ಅನ್ನೋದು ಜಾಸ್ತಿ ಆಗಿದೆ. ಬಟ್ ಟೆಕ್ನಾಲಜಿ ಜಾಸ್ತಿ ಆದಂಗೆ ಖರ್ಚು ಜಾಸ್ತಿ. ಇದು ಮಾಡ್ಬೇಕಂದ್ರೆ ಖರ್ಚಿಲ್ಲ. ಸಾಲ್ ಮಾಡ್ಬಿಟ್ಟು ನೀರ್ ಕೊಡ್ಬೇಕಂದ್ರೆ ಒಂದ್ 2000 3000 ಖರ್ಚು ಜಾಸ್ತಿ. ಸ್ಪ್ರಿಂಕ್ಲರ್ ಮಾಡ್ಕೊಡ್ಬೇಕಂದ್ರೆ 15ರಿಂದ 20,000 ಖರ್ಚು ಜಾಸ್ತಿ. ಡ್ರಿಪ್ ಮಾಡ್ಕೊಡ್ಬೇಕಂದ್ರೆ 50,000 ಖರ್ಚು ಜಾಸ್ತಿ. ಇದು ಮಾಡ್ಬೇಕಂದ್ರೆ 1 ಕೋಟಿ, ಇದು ಮಾಡ್ಬೇಕಂದ್ರೆ 2 ಕೋಟಿ. ಎಸ್ ನಮ್ಮ ಇಂಡಿಯಾದಲ್ಲಿ 70% ರೈನ್ ಫೆಡ್ ಮಾಡ್ತಾರೆ. ಮಳೆ ಆಶ್ರಿತ ಬೆಳೆಗಳು, ಮಳೆ ಆಶ್ರಿತ ಇರೋರು ಇದೆಲ್ಲ ಮಾಡ್ಬೋದಾ?
ಮಾಡಕ್ಕಾಗೋದಿಲ್ಲ. ಅದಕ್ಕೋಸ್ಕರನೇ ಎಲ್ಲರಿಗೂ ಒಂದು ಸೂಕ್ತವಾದ ಟೆಕ್ನಾಲಜಿ ಏನಪ್ಪಾ ಅಂದ್ರೆ ಹೈಡ್ರೋಜೆಲ್ ಟೆಕ್ನಾಲಜಿ. ಇದೇನ್ ಸರ್ ಅಂದ್ರೆ ವೆರಿ ಸಿಂಪಲ್. ಇದ್ರಲ್ಲಿ 1000 ಲೀಟರ್ ಬೇಕಂದ್ರೆ ಇದ್ರಲ್ಲಿ 750 ಲೀಟರ್ ಬೇಕು, ಇದ್ರಲ್ಲಿ 750 ಲೀಟರ್ ಬೇಕಂದ್ರೆ ಇದ್ರಲ್ಲಿ 500 ಲೀಟರ್ ಇದ್ರೆ ಸಾಕು. ಅಂದ್ರೆ 50% ಅಷ್ಟು ವಾಟರ್ ನ ಸೇವ್ ಮಾಡೋ ಮೂಲಕ ಒಂದು ಟೆಕ್ನಾಲಜಿ ಬಂದಿದೆ, ಅದನ್ನ ಹೈಡ್ರೋಜೆಲ್ ಟೆಕ್ನಾಲಜಿ ಅಂತ ಕರಿತೀವಿ. ಆ ಟೆಕ್ನಾಲಜಿಯಲ್ಲಿ ಡೆವಲಪ್ ಆಗಿರೋ ಪ್ರಾಡಕ್ಟ್ ಅಗ್ರಿ ಅಕ್ವಾಜೆಲ್. ಇದೊಂದು ಇಸ್ರೇಲ್ ಬೇಸ್ಡ್ ಟೆಕ್ನಾಲಜಿ ಅಂತ ಕರಿತೀವಿ. ಇದನ್ನ ಕೊಡೋದ್ರಿಂದ ಅಡ್ವಾಂಟೇಜ್ ಏನಪ್ಪಾ ಅಂದ್ರೆ 50% ಅಷ್ಟು ನೀರಿನ ಬಳಕೆ ಕಮ್ಮಿ ಮಾಡಬಹುದು, 40% ಅಷ್ಟು ಗೊಬ್ಬರದ ಬಳಕೆ ಕೂಡ ಈ ಪ್ರಾಡಕ್ಟ್ ಯೂಸ್ ಮಾಡೋ ಮೂಲಕ ಕಮ್ಮಿ ಮಾಡಬಹುದು. ಇದನ್ನ ಏನಂತ ಕರಿತೀವಿ ಅಂದ್ರೆ ಸಿಂಪಲ್ ಲ್ಯಾಂಗ್ವೇಜ್ ಅಲ್ಲಿ ಸಂಪ್ ಅಂಡ್ ಪಂಪ್ ಅಂತ ಕರಿತೀವಿ. ಏನಂತ ಕರಿತೀವಿ? ಸಂಪ್ ಅಂತ ಏನಾದ್ರು ಕೇಳಿದಿರಾ? ಸಂಪ್ ಏನ್ ಸರ್ ಸಂಪ್ ಅಂದ್ರೆ? ಮನೆ ಕಟ್ಬೇಕಂದ್ರೆ ಕೆಳಗಡೆ ಸ್ಟೋರ್ ಮಾಡಕ್ಕೆ ಎಷ್ಟಿರುತ್ತೆ ಸರ್ ಅದ್ರ ಕೆಪಾಸಿಟಿ?
ಹಾಂ.
ಒಂದ್ 5,000 10,000 ಇರುತ್ತಾ?
ನಾವು
ಮೇಲ್ಗಡೆ ಟ್ಯಾಂಕ್ ಇಟ್ಟಿರ್ತಾರ, ಸಿಂಟೆಕ್ಸ್ ಕೆಪಾಸಿಟಿ ಎಷ್ಟಿರುತ್ತೆ?
1000.
1000 ಲೀಟರ್, 500 ಲೀಟರ್, 1000 ಲೀಟರ್. ಇದ್ರ ಕೆಪಾಸಿಟಿ 5,000 ಲೀಟರ್. ಅದು 500 ಇದ್ರೆ ಇದು 5,000 ಮಾಡ್ತೀವಿ ಸರ್ ನಾವು. ಇದು ಕೂಡ ಅಷ್ಟೇ, ಭೂಮಿ ಕೆಪಾಸಿಟಿ 500 ಇದ್ರೆ ಆ ಕೆಪಾಸಿಟಿ 5,000 ಮಾಡೋ ಕೆಪಾಸಿಟಿ ಇದ್ರಲ್ಲಿರುತ್ತೆ. ಯಾಕಂದ್ರೆ ಇದು 500 times more water holding capacity ಇರೋದ್ರಿಂದ ಇದೇನ್ ಮಾಡುತ್ತೆ ಅಂದ್ರೆ ಭೂಮಿಯಲ್ಲಿ ನೀರು ಜಾಸ್ತಿ ಹಿಡ್ಕೊಳ್ಳೋ ಅಷ್ಟು ಕೆಪಾಸಿಟಿ ಬಿಲ್ಡ್ ಮಾಡುತ್ತೆ. ಇದರಿಂದ ಸಂಪ್ ತರ ಕೆಲಸ ಮಾಡುತ್ತೆ. ಏನಕ್ಕೋಸ್ಕರ ಸಂಪ್ ಅಂದ್ರೆ ವೆರಿ ಸಿಂಪಲ್. ಈಗ ಮೇಲ್ಗಡೆ ನೀರ್ ಟ್ಯಾಂಕ್ ಅಲ್ಲಿ ಸಿಂಟೆಕ್ಸ್ ಅಲ್ಲಿ ನೀರ್ ಖಾಲಿ ಆದ್ರೆ ಏನ್ ಮಾಡ್ತೀರಾ ನೀವು?
ಸಂತವು.
ಸಂಪಲ್ ತಗೊಳ್ಳಿ, ಸಂಪಲ್ ತಗೊಳ್ಳಿ.
ಏನ್ ಮಾಡ್ತೀರಾ? ಸಂಪಲ್ಲಿರೋ ನೀರನ್ನ ಮೇಲ್ಗಡೆ ಪಂಪ್ ಮಾಡ್ತೀರಾ. ಇದನ್ನ ಪಂಪ್ ಅಂತ ಏನ್ ಕರೀತಾರೆ ಅಂದ್ರೆ ವೆರಿ ಸಿಂಪಲ್, ಇಲ್ಲ ಅರ್ಥ ಮಾಡ್ಕೊಳ್ಳಿ.
ಹಾಂ.
ಅಗ್ರಿ ಅಕ್ವಾಜೆಲ್ ಅನ್ನೋದು ಮೇಲೆ ಹಾಕಿರ್ತೀರಾ, ಬರೇ ಮೇಲೆ ಮಾತ್ರ ಹಾಕಿರ್ತೀರಾ. ನೀರ್ ಅನ್ನೋದು ಒಳಪದ್ರದವರೆಗೂ ಇರುತ್ತೆ. ಇದು ಮೇಲ್ಗಡೆ 1-1.5 ಫೂಟ್ ಅಲ್ಲಿ ಇದ್ರೆ 2ರಿಂದ 3 ಫೂಟ್ ವರೆಗೂ ನೀರು ಹೋಗುತ್ತೆ. ಇವಾಗ ಮೇಲ್ಗಡೆ ನೀರ್ ಖಾಲಿ ಆಗಿದೆ ಅನ್ಕೊಳ್ಳಿ, ಕೆಳಗಡೆ ನೀರ್ ಹಂಗೆ ಇರುತ್ತೆ. ಈ ಅಗ್ರಿ ಅಕ್ವಾಜೆಲ್ ಏನ್ ಮಾಡುತ್ತಪ್ಪ ಅಂದ್ರೆ ಕೆಳಗಡೆ ಇರುವಂತ ನೀರನ್ನ ಮೇಲ್ಗಡೆ ಹೇಳ್ಕೊಳ್ಳುತ್ತೆ. ಅದನ್ನ ಏನಂತ ಕರಿತೀವಿ? ಪಂಪಿಂಗ್ ಅಂತ ಕರಿತೀವಿ. ಇದನ್ನ ಏನಂತ ಕರೀತಾರೆ? ಸೂಪರ್ ಅಬ್ಸಾರ್ಬೆಂಟ್ ಬಯೋಪಾಲಿಮರ್ ಅಂತ ಕರೀತಾರೆ. ಇದನ್ನ ಕೊಡೋದ್ರಿಂದ ಒಳಗಡೆ ಇರುವಂತ ವೇಸ್ಟ್ ಆಗ್ತಿರುವಂತ ನೀರನ್ನ ಅಬ್ಸಾರ್ಬ್ ಮಾಡಿಬಿಟ್ಟು ಗಿಡಕ್ಕೆ ಕೊಡೋ ತರ ಮಾಡುತ್ತೆ. ಇದರಿಂದ ಈ ರೀತಿ ಬದಲಾವಣೆ ಬರುತ್ತೆ. ಅಡ್ವರ್ಸ್ ಕ್ಲೈಮೆಟಿಕ್ ಕಂಡೀಷನ್ ಅಲ್ಲಿ ಈ ಪ್ರಾಡಕ್ಟ್ ಅನ್ನ ಬಳಸೋದ್ರಿಂದ ಇಳುವರಿ ಚೆನ್ನಾಗಿ ತೆಗಿಬಹುದು. ನೀರ್ ಕಮ್ಮಿ ಇದ್ರೂ ಕೂಡ 50% ನೀರ್ ಕೊರತೆ ಇದ್ರೂ ಕೂಡ ಒಳ್ಳೆ ಬೆಳೆ ತೆಗೆಯೋದ್ರಲ್ಲಿ ಇದು ಕೆಲಸ ಮಾಡುತ್ತೆ. ಮಣ್ಣಿನ ಸವಳಿಗೆ ಪ್ರಾಬ್ಲಮ್ಸ್ ಅಲ್ಲಿ ಈ ರೀತಿ ಪ್ರಾಡಕ್ಟ್ ಕೆಲಸ ಮಾಡುತ್ತೆ. ಈ ರೀತಿ ಪ್ರಾಡಕ್ಟ್ ಅನ್ನು ಯೂಸ್ ಮಾಡೋದ್ರಿಂದ ಹಲವಾರು ರೀತಿ ಅಡ್ವಾಂಟೇಜ್ ಇರುತ್ತೆ. ಮತ್ತೆ ಟೆಕ್ನಾಲಜಿ ಯಾವ ರೀತಿ ಅಭಿವೃದ್ಧಿ ಆಗ್ತಿದೆ ಅನ್ನೋ ಎಕ್ಸಾಂಪಲ್ ಇದು. ಟೆಕ್ನಾಲಜಿ ಯಾವ ರೀತಿ ಅಪ್ಡೇಟ್ ಆಗ್ತಿದೆ ಅನ್ನೋದಕ್ಕೆ ಎಕ್ಸಾಂಪಲ್ ಇದು. ಏನ್ ಸರ್ ಇದು ಟೆಕ್ನಾಲಜಿ?
ರುಬ್ಬೋದು. ಹಳೆ ಕಾಲದಲ್ಲಿ ಕಲ್ಲು ರುಬ್ತಾ ಇದ್ರು,
ಕಲ್ಲರಿಯೋದು.
ಅರೇಕಲ್ ಟೆಕ್ನಾಲಜಿ. ಏನ್ ಸರ್ ಸರ್ ಸರಿ ಅರ್ಕಲ್
ಕಲ್ಲು ರುಬ್ತಾ ಇದ್ರು ಸರ್, ಕಲ್ಲಲ್ಲಿ ಕಲ್ಲಲ್ಲಿ ಒಳ್ಕ
ರುಬ್ತಾ ಇದ್ರು.
ಅರಿಯೋಕಲ್
ಕರೆ
ಅರಿಯೋದು ಕಲ್ಲು.
ಟೆಕ್ನಾಲಜಿ. ಸರ್ ಇದನ್ನ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನಮ್ಮ ಭಾಷೆಯಲ್ಲಿ ಚಟ್ನಿ ಟೆಕ್ನಾಲಜಿ ಅಂತ ಕರಿತೀವಿ. ಏನಂತ ಕರಿತೀವಿ?
ಚಟ್ನಿ
ಚಟ್ನಿ.
Chutney technology. Yes sir. No ಇವಾಗ ಏನ್ ಸರ್ ಚಟ್ನಿ ಟೆಕ್ನಾಲಜಿ ಅಂದ್ರೆ ನಮ್ಮ ಮನೇಲಿ ಇವಾಗ ಇರೋ ಹೆಣ್ಮಕ್ಳಿಗೆ ಚಟ್ನಿ ಮಾಡೋದ್ರೆ ಹೆಂಗ್ ಮಾಡ್ತಾರೆ? ಮಿಕ್ಸಿ ಹಾಕ್ತಾರೆ.
ಮಿಕ್ಸಿ.
ಅಂದ್ರೆ ಎರಡು ಬೆರಳಲ್ಲಿ ಕೆಲಸ ಮಾಡ್ತಾರೆ ಅಂತ ಅರ್ಥ. Yes sir no. ಇದೇ ಎರಡು ಬೆರಳು ನಮ್ ತಾಯಿ ಹೇಳಿದ್ರೆ, ಮನೆಯಲ್ಲಿ ಇವಾಗ ಪ್ರೆಸೆಂಟ್ ಹೆಣ್ಮಕ್ಳಿಗೆ ಹೇಳಿದ್ರೆ ಎರಡು ಬೆರಳಲ್ಲಿ ಮಾಡ್ತಾರೆ. ನಮ್ ತಾಯಿಗೆ ಹೇಳಿದ್ರೆ
ಐತಲ್ಲ.
ಕಲ್
ನಮ್ಮ ಅಜ್ಜಿಗೆ ಹೇಳಿದ್ರೆ
12ರಲ್ಲಿ.
ಅಂದ್ರೆ ನಮ್ಮ ಅಜ್ಜಿ 10 ಬೆರಳಲ್ಲಿ ಕೆಲಸ ಮಾಡಿ ಚಟ್ನಿ ಮಾಡ್ತಾ ಇದ್ರು.
ಹಾಂ.
ನಮ್ಮ ತಾಯಿ 5 ಬೆರಳಲ್ಲಿ ಕೆಲಸ ಮಾಡಿ ಚಟ್ನಿ ಮಾಡ್ತಾ ಇದ್ರು. ನಮ್ಮ ಮನೇಲಿರೋ ಹೆಣ್ಮಕ್ಳು
ಎರಡಲ್ಲಿ.
ಎರಡೇ ಬೇಡ.
ಅಂದ್ರೆ 10ರಿಂದ 5, 5ರಿಂದ 2. ಅಂದ್ರೆ ಫ್ಯೂಚರ್ ಅಲ್ಲಿ ಹೆಂಗಿರ್ಬೋದು?
ಏನೂ ಇಲ್ಲ.
ಹೆಂಗಿರ್ಬೋದು?
ರಿಮೋಟ್ ರಿಮೋಟ್.
ಜನರೇಷನ್ ಚೇಂಜ್ ಆಗ ಬೆರಳು ಕಮ್ಮಿ ಆಗ್ತಿದ್ಯಾ? ಎರಡಾಯ್ತು. ಫ್ಯೂಚರ್ ಅಲ್ಲಿ ಚೆಕ್ ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಳು ಹೆಂಗ್ ಮಾಡ್ತಾರೆ? ಎರಡು ಬೆರಳು ಇರೋದಿಲ್ಲ, ಒಂದೇ ಬೆರಳು. ಒಂದ್ ಬೆರಳಲ್ಲಿ ಆನ್ ಮಾಡೋದು ಆಫ್ ಮಾಡೋದು ಬರುತ್ತೆ. ಅವ್ರ ಮಕ್ಳು ಹೆಂಗ್ ಮಾಡ್ತಾರೆ? ರಿಮೋಟಾ? ರಿಮೋಟ್ ಪ್ರೆಸ್ ಮಾಡ್ಬೇಕಂದ್ರೆ ಎರಡು ಬೆರಳು ಬೇಕು ಸರ್. Sensor technology. ಇಲ್ಲಾಂದ್ರೆ ಇವಾಗ ಕೇಳೇ ಇರ್ತೀರಾ, Alexa on the light off the light ಕೇಳಿದಿರಾ?
ಹಾಂ.
ಹಾಂ.
Alexa on the light on the fan off the fan ಕೇಳಿದಿರಾ? Future ಅಲ್ಲಿ ಮಿಕ್ಸಿಯಲ್ಲಿ ಬಂದ್ಬಿಡುತ್ತದು. ಅಲೆಕ್ಸಾ ಆನ್ the mixie ಅಂದ್ರೆ ಮಿಕ್ಸಿ ಆನ್ ಮಾಡುತ್ತೆ, ಅಲೆಕ್ಸಾ ಆಫ್ the mixie ಅಂದ್ರೆ ಮಿಕ್ಸಿ ಆಫ್ ಮಾಡುತ್ತೆ. ಸರ್ ಇಷ್ಟೇ ಅಲ್ಲ, ಅದಕ್ಕಿಂತ ಇನ್ನ ಮುಂದೆ ಹೋಗುತ್ತೆ. ಬಾಯಲ್ಲಿ ಹೇಳೋದಷ್ಟೇ ಅಲ್ಲ, ಅದಕ್ಕಿಂತ ಮುಂದೆ ಹೆಂಗ್ ಹೋಗುತ್ತೆ ಅಂದ್ರೆ ಬಾಯಲ್ಲಿ ಹೇಳೋದು ಬೇಕಾಗಿಲ್ಲ, ಬ್ರೈನ್ ಅಲ್ಲಿ ಚಟ್ನಿ ಅಂತ ಯೋಚನೆ ಮಾಡಿದ್ರೆ ಚಟ್ನಿ ರೆಡಿ ಆಗುತ್ತೆ. ಕೆಲವು ಜನ ಸರ್ ಏನ್ ಸರ್ ಕರೆಕ್ಟ್ ಅನ್ನ ಅನ್ಕೊಬೋದು. ಸರ್ 100ಕ್ಕೆ 100 ಸತ್ಯ. ಯಾಕಂದ್ರೆ ಟೆಕ್ನಾಲಜಿ ಯಾವ ರೀತಿ ಡೆವಲಪ್ ಆಗ್ತಿದೆ ಅಂದ್ರೆ ನ್ಯಾನೋ ಟೆಕ್ನಾಲಜಿ ಅಂತ ಕರೀತಾರೆ. ಅಂತ ಕರೀತಾರೆ?
ನ್ಯಾನೋಟೆಕ್.
Nano technology. ಅಂದ್ರೆ ನ್ಯಾನೋ ಟೆಕ್ನಾಲಜಿ ಯಾವ ರೀತಿ ಡೆವಲಪ್ ಆಗ್ತಿದೆ ಅಂದ್ರೆ, ಮುಂಚೆ ನೀವು ಏನಾದ್ರೂ ಒಂದು ಟಿವಿ ನೋಡ್ಬೇಕಂದ್ರೆ ಎಷ್ಟು ದಪ್ಪ ಇರ್ತಾ ಇತ್ತು ಟಿವಿ?
ದೊಡ್ಡದಾಗಿತ್ತು.
ಇಷ್ಟು ದಪ್ಪ.
ಚಿಕ್ಕದು.
ಹೆಚ್ಚು.
ಅದಾದ್ಮೇಲೆ ಇವಾಗ
ಸ್ಲೈಕ್.
ಹಾಂ.
ಸ್ಲೇಟ್ ಬಂದಂಗೆ ಬರುತ್ತೆ ಟಿವಿ, ಕಂಪ್ಯೂಟರ್, ಮೊಬೈಲ್ ಫೋನ್. ಇದನ್ನ ಏನಂತ ಕರೀತಾರೆ ಅಂದ್ರೆ ನ್ಯಾನೋ ಟೆಕ್ನಾಲಜಿ. ಅಂದ್ರೆ ಚಿಕ್ಕದಾಗಿ ಅದರಲ್ಲಿ ಇರುವಂತ ಕಾಂಪೊನೆಂಟ್ಸ್ ಅನ್ನ ಸಣ್ಣದಾಗಿ ಮಾಡೋದ್ರಿಂದ ಕಾಂಪ್ಯಾಕ್ಟ್ನೆಸ್ ಅನ್ನೋದು ಬರ್ತಾ ಇರುತ್ತೆ. ಅದನ್ನೇ ನ್ಯಾನೋ ಟೆಕ್ನಾಲಜಿ ಅಂತ ಕರೀತಾರೆ. ಫ್ಯೂಚರ್ ಅಲ್ಲಿ ಹೆಂಗಿರುತ್ತೆ ಅಂದ್ರೆ ಕೆಲವು ಜನ ಕನ್ಫ್ಯೂಸ್ ಆಗ್ಬೋದು, ಸರ್ ಏನ್ ಸರ್ ಬ್ರೈನ್ ಅಲ್ಲಿ ಥಿಂಕ್ ಮಾಡಿದ್ರೆ ಚಟ್ನಿ ರೆಡಿ ಆಗುತ್ತೆ ಅಂತ ಕೆಲವು ಜನ ಕೇಳ್ತಾ ಇದ್ದೀರಾ. ನಿಜವಾಗ್ಲೂ ಆಗುತ್ತೆ. ಆಕ್ಚುಲಿ.